ಲಕ್ಸುರಿ ಡೆಫಿನೇಷನ್ ಎಲ್ಲಾರ್ದು ಬೇರೆ ಇರುತ್ತೆ. ಈಗ ಅವ್ರಿಗೆ ಲಕ್ಸುರಿ ಅನಿಸ್ಬೋದು ಒಂದ್ ದೊಡ್ಡ ಮನೆ, ಅಥವಾ ಅದು ನಮಗ್ ಲಕ್ಸುರಿ ಅನಿಸ್ಬೋದು. ಯಾಕಂದ್ರೆ ತುಂಬಾ ಜನ ಈಗ ದಿಲ್ಲಿನವ್ರಿಗೆ ಕೇಳಿದ್ರೆ ಅವ್ರಿಗೇನ್ ಲಕ್ಸುರಿ? ಸ್ವಚ್ಛ ಹವಾ ಲಕ್ಸುರಿ. ಯಾಕಂದ್ರೆ ಅವ್ರಿಗೆ ಅದಿಲ್ಲ. ಸೊ ಲಕ್ಸುರಿ ಡೆಫಿನೇಷನ್ ಎಲ್ಲಾರ್ದು ಬೇರೆ ಇದೆ. ನನ್ ಲಕ್ಸುರಿ ಡೆಫಿನೇಷನ್ ಇದಿರ್ಬೋದು, ಒಬ್ರದೇನೋ ಬೇರೆ ಇರ್ಬೋದು. ಸೊ ನನಗಿದು ಸರಿ ಅನ್ಸುತ್ತೆ, ಹಿಂಗೇನೇನೋ ಕಡಿಮೆ ಇಲ್ಲ. ಯಾವಾಗಾದ್ರೂ ಸ್ವಲ್ಪ ಅನ್ಸಿದ್ರೆ ಇಲ್ಲ ಇದು ಸರಿ ಇಲ್ಲ ಅಂದ್ರೆ ಅದನ್ನ ಸರಿ ಮಾಡ್ತೀವಿ. ಸೊ ಯಾವತ್ತು ಆಮೇಲೆ ಅದು ಸ್ಯಾಕ್ರಿಫೈಸ್ ಇಲ್ಲ, ಇದ್ರಲ್ಲೇ ಖುಷಿ ಇದೆ ಅಲ್ಲ. ಸೊ ಬೇಡಾಗಿದ್ದು ಹೋಯ್ತು ಅಂದ್ರೆ ಬೇಡಾಗಿದ್ದೇ ಬಿಡ್ತೀವಿ ನಾವು. ಯಾವತ್ತು ಹ್ಯೂಮನ್ಸ್ ನೇಚರ್ ನಮಗ್ ಬೇಕಾಗಿದ್ದು ಸ್ಯಾಕ್ರಿಫೈಸ್ ಮಾಡೋಲ್ಲ. ಇದು ನಮಗ್ ಬೇಕಾಗಿತ್ತು, ಹೊಲ ಬೇಕಾಗಿತ್ತು, ಸೊ ನಾವ್ ಇಲ್ಲಿ ಬಂದ್ವಿ, ಅದು ಹೋಗ್ಬಿಡ್ತಲ್ಲ. ಇದ್ ಬೇಕಾಗಿಂತದ್ದು ಬಿಡ್ತು, ನಾವ್ ಅದನ್ನೇನು ಸ್ಯಾಕ್ರಿಫೈಸ್ ಮಾಡಿದ್ವಿ ಅಂತ ಏನೂ ಇಲ್ಲ. ನೀವ್ ಯಾವ ಮನೆಯಲ್ಲಿ ಇದ್ರು ಫ್ಯಾಮಿಲಿಯಲ್ಲಿ ಏನಾದ್ರೂ ಏನಂದ್ರೆ ಸಿಂಕ್ ಇಲ್ಲ, ಅವ್ರ ಮೆಂಟಲ್ ಸ್ಟೇಟ್ ಅಲ್ಲಿ ಸಿಂಕ್ ಇಲ್ಲ ಅಂದ್ರೆ ಯಾವ ಚಲೋ ಮನೆಯಲ್ಲಿ ಇದ್ರೂನು ನೀವು ಖುಷಿ ಇರೋದಿಲ್ಲ. ಸೊ ನಾವು ಡಿಸೈಡ್ ಮಾಡ್ಬೇಕು ನಮಗ್ ಏನ್ ಆರಾಮ ಅಂತ. ನಾವು ಕೇಳ್ಕೊಳ್ಳೋದೇ ಇಲ್ಲ, ನಮಗ್ ಏನ್ ಬೇಕು ಅಂತ ನಮಗ್ ಗೊತ್ತೇ ಇರೋದಿಲ್ಲ ಮೋಸ್ಟ್ ಆಫ್ the time. ನಾವು ಜನರು ಏನ್ ಕೇಳ್ತಾ ಇರ್ತಾರೆ, ಚಿಕ್ಕವರಿದ್ದಾಗಿಂದ ಏನ್ ಕೇಳ್ಕೊಂತ ಬರ್ತಾ ಇರ್ತೀವಿ, ಅದೇ ಸರಿ, ಇದೇ ಆರಾಮ ಅಂತ ಅನ್ಕೊಂಡ್ಬಿಡ್ತೀವಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಾವು ಇಷ್ಟು ದಿವಸ ನನಗೂ ಒಂದು ಜ್ಞಾನೋದಯ ಆಯ್ತಂದ್ರೆ, ಯಾವುದೇ ರೈತರು ಸಿಗ್ಲಿ, ಯಾವುದೇ ತೋಟಕ್ಕೆ ಸಿಗ್ಲಿ, ಅಂದ್ರೆ ಇನ್ನೊಬ್ಬರಿಗೆ ಮಾರ್ಗದರ್ಶ ಮಾರ್ಗದರ್ಶನ ಆಗಲಿ ಅನ್ನೋದಕ್ಕೆ ಯಾವಾಗಲೂ ನಾವು ಅವ್ರಿಗೊಂದು ಏನು ಪ್ರಶ್ನೆ ಮಾಡ್ತಿದ್ವಿ ಅಂದರೆ, ನಿಮ್ಮ ದಿನದ ದುಡಿಮೆ ಎಷ್ಟು, ತಿಂಗಳ ದುಡಿಮೆ ಎಷ್ಟು, ವರ್ಷದ ದುಡಿಮೆ ಎಷ್ಟು, ಅಲ್ಲಿ I T ಅವನವರು ಪ್ಯಾಕೇಜಲ್ಲಿ ಅಷ್ಟು ದುಡಿತಾರೆ, ನೀವೆಷ್ಟು ದುಡಿತೀರಿ ಅಂತ.
ಹಾ ಹಾ ಹ್ಮ್ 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 ಹ್ಮ್
ಬಟ್ ನನಗೊಂದು ಸಾರಿ ಏನು ಹೇಳಿದ್ದು ಅಂತಂದರೆ, ಮೊದಲು ದುಡ್ಡು ಯಾಕೆ ಅಷ್ಟು ಬೇಕು
ಹ್ಮ್ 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 ಹ್ಮ್
ಮತ್ತು ಎಲ್ಲವನ್ನು ದುಡ್ಡಿನಿಂದ ಯಾಕೆ ಮೆಜರ್ಮೆಂಟ್ ಮಾಡ್ತೀರಿ, ಅಳಿತೀರಿ ಅಂತ.
ಹ್ಮ್ ಹ್ಮ್
ನನಗೆ ಯಾವಾಗ ಅನ್ನಿಸ್ತು, ಓಹೋ ರೈತ ಹಂಗೆ ಬದುಕ್ತಿಲ್ಲ, ಆತ ಒಂದು ಪ್ರಕೃತಿ ಮತ್ತು ತನ್ನ ನಡುವಿನ ಸಂಬಂಧ ಮತ್ತು ಪ್ರೀತಿಯಿಂದ ಬದುಕ್ತಾ ಇದ್ದಾನೆ ಅಂತ ಅನಿಸಿ, ಆ ಜ್ಞಾನೋದಯ ಆಗೋಕೆ ಅಂತ ನಿಮ್ಮಂಥವ್ರು ಸಿಗ್ಬೇಕು ನಮಗೆ.
ಹ್ಮ್ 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 ಏನ್ ನಮ್ಮಂತವ್ರ ಏನಲ್ರಿಪ್ಪ, ನೀವು ಬಹಳ ಇದ್ರ ಎಕ್ಸಾಗ್ರೇಟ್ ಮಾಡ್ಕೋಬೇಡ್ರಿ. ಬರ್ರಿ ಕುಂದ್ರ ಬರ್ರಿ.
ಹ್ಞೂ ಇಲ್ಲ, ಸರಳ ಜೀವನ, ಸರಳ ಜೀವನ.
ಹಾ ರೀ ಹಾ ರೀ ಹಾ ನಮಗ ಎಷ್ಟಾಗ್ತೈತ ಅಷ್ಟ್ ಸರಳ ಬದುಕ್ತೇವ್ರಿ.
ನಾನೇನು ತೋರ್ ಹಾಂ ಹಾಂ ಅಲ್ಲ, ಒಂಚೂರು ಒಂದು ಕೆಲಸ ಮಾಡೋಣ.
ಕೂತ್ಕೋರಿ ಇಲ್ಲಿ ಬರ್ರಿ. ಹೇಳ್ರಿ.
ಮೊದಲು ನಿಮ್ಮ ಮನೆ ಒಂದೀಟ್ ತೋರಿಸ್ರಿ ನನಗೆ, ನಿಮ್ಮ ಸರಳ ಸಿಂಪ್ಲಿ ಲೈಫ್ ಹೆಂಗಿರುತ್ತಂತ ನಾವು ಕಲಿಬೇಕಾಗಿದೆ, ನಾನು ಕಲಿಬೇಕಾಗಿದೆ ಮುಖ್ಯವಾಗಿ.
ಹ್ಞೂ ರೀ ಹ್ಞೂ ರೀ ತಡ್ರ. ಹ್ಞೂ ರೀ ವಿನಲ್.
ಹಾಂ
ಹ್ಞೂ ರೀ, ಅದು ಜರ್ಮನ್ ಶೆಪರ್ಡ್ ಅಲ್ರಿ, ಸ್ವಲ್ಪ ಅದ ಇಷ್ಟ ಹಿಂಗ್ ದೊಡ್ಡ ಏರಿಯಾಕ ಖರೇನು ಒಂದ್ ಬೇಕ್ರಿ ಹಿಂಗ.
ಹಾಂ ಹಾಂ
ಹಾ, ಯಾಕಂದ್ರೆ ಇಲ್ಲಿ ಏನಾಗ್ತೈತ್ರಿ, ಒಂದೇ ಫ್ಯಾಮಿಲಿ ಇರ್ತೀವಲ್ಲ, ಹಾ ಒಂದ್ ಸ್ವಲ್ಪ ಇರೋದು ಚಲೋ ರೀ.
ಹಾಂ
ಹಾ, ಏನೊಂದಕ್ಕೂನು.
ಓ ಹಾಂ
ಹಾ, ಚಾವಿ ದಿದೋ ದಿದೋ.
ಹಾಂ ಓಕೆ. ಎಲ್ಲಿ ಹೊಂಟ್ರಿ? ಹಲ್ಗಿ ತೊಗೊಂಬರಕ್ ಹೊಂಟ್ರಿ?
ಹಾ, ಅಂದ್ರ ಕಾರ್ಪೆಂಟರ್ ವರ್ಕ್ ನಡದೈತಲ್ರಿ.
ಹಾಂ
ಅಂತೇವೆ ನಾವು.
ಹಾಂ, ಅದೇ ಇಲ್ಲ ಗೊತ್ತು ನನಗೆ. ಹಾಂ, ಅಲ್ಲಿಗೆ ಹಾಂ ಏನೋ ಮಾಡತ್ತೀರಿ ಕೆಲಸ
ಹಾ ರೀ, ಅದೇ ಕಾಟ್ ಸಲುವಾಗಿ ಮಾಡತ್ತೇವೆ.
ಕಾಡ್ಸಲ್ಲ ನೀವು?
ಹಾ, ನಮ್ಮ ಹೊಲದಾಗಿಂದ ಕಟ್ಗಿರಿ ಅದ.
ಹಾಂ ಹಾಂ
ಎರಡು ಕಾಟ್ ಅಂದ್ರೆ ಗೆಸ್ಟ್ ಗಿಸ್ಟ್ ಅದು ಬರ್ಲಿ ರೀ. ಬರ್ರಿ ಸರ್, ಒಳಗೆ ಬರ್ರಿ.
ಹಾಂ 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 ಓಕೆ ಓಕೆ ಹಾಂ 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 ಓಕೆ.
ಇದು ಒಂದು ಗೆಸ್ಟ್ ರೂಮ್ ಟೈಪ್ ಮಾಡ್ಕೊಂಡೇವ್ರಿ ಇದನ್ನ.
Guest room.
ಹಾ ರೀ, ಹಂಗೆ ಜಸ್ಟ್ ಮೊದ್ಲ ಇಲ್ಲಿ ದನ ಕಟ್ತಿತ್ರಿ.
ಹಾಂ ಹಾಂ.
ಹಾ, ದನಗಳ ರೂಮ್ ಇತ್ರಿ ಇದ. ನಾವು ಆಮೇಲಿಂದ ಸ್ವಲ್ಪ ಇದನ್ನ ಹೈಟ್ ಅದು ಮಾಡ್ಕೊಂಡು ಅಷ್ಟೇ. ಅಪ್ಪಾರ್ ತಂದೆಯವ್ರ ಅವಾಗ ಏನ್ ಮೂರ್ ರೂಮ್ ಇತ್ತಲ್ರಿ, ಒಂದ್ ಎರಡ್ ರೂಮ್ ಎಕ್ಸ್ಟ್ರಾ ಮಾಡ್ಕೊಂಡಿವ್ರಿ. ಯಾಕ ಇಲ್ರಿ ಇಲ್ರಿ, ಅಂದ್ರ ಮೂವತ್ತೈದು ವರ್ಷದಿಂದ ತಂದೆಯವರು ಒಂದ್ ಎರಡ್ ರೂಮಿಂದ ಅಷ್ಟ ಕಟ್ಟಿದ್ರಿ.
ನಿಮ್ಮ ತಂದೆಯವರು ಇಲ್ಲೇ ಇರ್ತಿದ್ರ?
ಇದು ದನದ ಕೊಟ್ಟಿಗೆರಿ ಇದು.
ಹಾಂ,
ಅದಕ್ಕೆ ಈಗೂ ಇದಕ್ಕೆ ಹಕ್ಕಿ ರೂಮ್ ಅಂತೇವ್ರಿ ನಾವು. ಹಾ, ಹಕ್ಕಿ, ಯಾಕಂದ್ರ ಅದು ದನದ ಹಕ್ಕಿ ಅಂತಾರಲ್ರಿ ಅವು, ಹಿಂಗಾಗಿ ಸ್ವಲ್ಪ ಇದಕ್ಕೆ ರೂಮ್ ಹಂಗ್ ಬಿದ್ದೈತಿ.
ಹಕ್ಕಿ ರೂಮು.
ಜೀತದ್ ಹೇಳಿದ್ನಲ್ರಿ ಡ್ರಾಯಿಂಗ್, ಇವೆಲ್ಲ ಅವನು ಡ್ರಾಯಿಂಗ್ಸ್ ರೀ.
ಹಾಂ, ಹೌದಾ?
ಹಾ, ಎಲ್ಲ ಅವನ್ ಡ್ರಾಯಿಂಗ್ಸ್ ರೀ.
ಅಯ್ಯೋ,
ನಮಗದು ಬಹಳ ಖುಷಿ ಆತ್ರಿ. ಅವನ್ರೊಳಗದ ಆರ್ಟಿಸ್ಟಿಕ್ ಒಂದ್ ನೇಚರ್ ಐತ್ರಿ. ಅವನ್ ಡ್ರಾಯಿಂಗ್ ಮಾಡಕ್ ಕುಂತ ಅಂತಂದ್ರೆ ಅದ್ರೊಳಗ ಈಗ ಅದ್ರ ರಿಲೇಟೆಡ್ ಬಹಳ ತರ ಅದಲ್ರಿ ಅವ್ ಮಾಡಿದ್ದ, ಅದ್ ಅವ್ ಮಾಡಿದ್ದಲ್ಲ. ಬಾಕಿ ಈ ಕಡೆ ಎಲ್ಲ ಮಾಡಿದ್ದು ಇವನೇ.
ಓಕೆ, ಏನು ಅದ್ಭುತವಾಗಿದೆ ಸರ್. ಓಕೆ.
ಅವ ಸ್ವಲ್ಪ ಅವಂಗ ಇಂಟ್ರೆಸ್ಟ್ ರೀ, ಯಾಕಂದ್ರೆ ಇವು ಹೋಮ್ ಸ್ಕೂಲರ್ಸ್ ಅಲ್ರಿ, ಸ್ವಲ್ಪ ಟೈಮ್ ಫ್ರೀ ಇರ್ತೈತ್ರಿ. ಏನ ಮಾಡ್ತಾರಂದ್ರು ಸುಧಾ ಅದ್ರೊಳಗ ಸ್ವಲ್ಪ ಡೀಪ್ ಹೋಗಕ್ ಟೈಮ್ ಇರ್ತೈತ್ರಿ. ಹಿಂಗಿಲ್ಲ ಆಕಿ ಈಗ ಒಂದ್ ತಾಸ್ನಾಗ ಇದನ್ ಮಾಡ್ಬೇಕು ಅದ್ ಮಾಡ್ಬೇಕು ಅಂತ ಹರಿಬರಿ ಇಲ್ರಿ.
ಹ್ಞೂ
ಆಮೇಲೆ ಈ ಕ್ರಿಕೆಟ್ ಆಡೋ ಸಂಬಂಧ ಎಲ್ಲ ಸೆಟ್ ರೆಡಿ ಮಾಡ್ಕೊಂಡನ್ರಿ. ಅವನೇ ಅವನಿಗೆ ಏನ್ ಬೇಕು, ಏನ್ ಮಟೀರಿಯಲ್ ತರೋದು ಎಲ್ಲಾ ಕ್ಯಾಲ್ಕುಲೇಷನ್ ಅವನ ರೀ. ನಾವು ಭಾಳ ಅವನಿಗೆ ಎಲ್ಲಾ ತಯಾರಿ ಮಾಡ್ಕೊಡಂಗಿಲ್ರಿ, ಪ್ಲೇಟ್ನಾಗ ಹಚ್ಕೊಡಂಗಿಲ್ರಿ. ಅವ್ರು ಸ್ವಲ್ಪ ಎಫರ್ಟ್ ಮಾಡ್ಬೇಕ್ರಿ.
ಮಾಡಕ್ಕೆ
ಹಾ, ಅವ್ರದ್ದು ಯಾವಾಗಿನ ಮಟ್ಟ ಇಂಟ್ರೆಸ್ಟ್ ನಮಗೆ ಕ್ಲಿಯರ್ ಆಗಂಗಿಲ್ರಿ, ಅವಾಗಿನ ಮಟ್ಟ ನಾವು ಯಾವುದೂ ಅವ್ರಿಗೆ ವಸ್ತು ಅವೈಲೇಬಲ್ ಮಾಡಂಗಿಲ್ರಿ. ನಮಗ್ ಅನಿಸ್ಬೇಕ್ರಿ ಅವ್ರಿಗೆ ಇಂಟ್ರೆಸ್ಟ್ ಐತಿ, ವಿಶ್ ಅಂಡ್ will ಮಾಡ್ಬೇಕಂತಾರೆ. ಇದು ನಮ್ದು ಹಿಂಗ್ ಮೊದ್ಲಿಂದನ ಐತಿ ಅಂತ ಹೇಳಿ ಅವ್ ಏನ್ ಕೇಳ್ತಾನೆ ಈಗ ಐದ್ ನಿಮಿಷನಾಗ ಎಲ್ಲ ತಂದು ಕೊಡೋದು ಯಾರಿಗೂ ಹಿಂಗಿಲ್ರಿ. ಸ್ವಲ್ಪ ವೇಟ್ ಮಾಡ್ರಿ, ನೋಡ್ರಿ ನಿಮ್ಗೆ ಇಂಟ್ರೆಸ್ಟ್ ಐತಿಲ್ಲೋ, ಅದನ್ನ ಮಾಡ್ಬೇಕಂತೀರೋ ಇಲ್ಲೋ ಅಂದ್ರೆ ಅದನ್ನ ಮುಂದ್ ಪ್ರೊಸೀಡ್ ಆಗ್ರಿ.
ಬೆಸ್ಟ್. ಏನಂದ್ರೆ ಇಲ್ಲಿ ಗೆಸ್ಟ್ ಬಂದರೆ ಅಥವಾ ನೀವೇನು ತರಬೇತಿ ಪಾಠ ಆಗಿಟ್ಟು ಅಥವಾ ಯಾರು ಬಂದರು ಏನು ಏನಿಲ್ಲ?
ಹ್ಮ್ ಇಲ್ಲ ಸರ್, ಇನ್ನೂ ಇಲ್ರಿ. ಇನ್ನೂ ಒಂದ್ ಒಂದ್ ವರ್ಷ ಎರಡು ವರ್ಷ ನನಗೆ ವಿಚಾರ ಇಲ್ರಿ. ನಾ ಸ್ವಲ್ಪ ಒಂದಷ್ಟು ವಿಷಯದಾಗ ರಿಸರ್ಚ್ ಮಾಡಾಕತ್ತೀನಿ ರೀ.
ಹ್ಞೂ ಹ್ಞೂ
ಅವ್ ನಂದ್ ಹೆಂಗ್ರಿ ಕೆಲ್ಸನ ಸುಮ್ನೆ ಮ್ಯಾಲ್ ಮ್ಯಾಲಿಂದ ನಂಗೆ ಮಾಡಕ್ ಆಗಂಗಿಲ್ರಿ.
ಹ್ಞೂ ಸಂಪೂರ್ಣ ತಿಳಿ.
ನಾವ್ ಏನ್ ಹಾ ಏನೋ ಮಾಡ್ಬೇಕಂದ್ರ ಸ್ವಲ್ಪ ಅದ್ರೊಳಗೆ ಡೀಪ್ ಹೋಗ್ಬೇಕಾಗ್ತೈತ್ರಿ.
ಓಕೆ.
ಹಾ, ಹಿಂಗಾಗಿ ಸ್ವಲ್ಪ ವರ್ಕ್ ಮಾಡ್ತಾ ಇದ್ದೇನ್ರಿ. ಆದ್ರ ಮನಸ್ಸು ಐತ್ರಿ ಭಾಳ.
ಹಾಂ
ಯಾಕಂದ್ರೆ ನಮ್ ಕಡೆ ಏನ್ ಎಕ್ಸ್ಪೀರಿಯನ್ಸ್ ಐತಿ, ನಾಲೆಜ್ ಐತಿ, ಅದ್ ನಮ್ ಪೂರ್ತಿ ಕಷ್ಟ ಉಳಿಬಾರ್ದ್ರಿ.
ಹಾಂ
ಅದ್ ಮಾಡ್ಬೇಕ್ರಿ. ಅದಕ್ಕೆ ಸ್ವಲ್ಪ ಜೀವನ ವಿದ್ಯೆ ಅದು ಇನ್ನೂ ಸ್ವಲ್ಪ ತಿಳ್ಕೊಂಡ ಏನ್ ಮಾಡ್ಬೋದು ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದೇವ್ರಿ.
ಓಕೆ, ಇದೊಂದು ಹಾಲ್ ಆಯ್ತು.
ಹ್ಞೂ ರೀ, ಬರ್ರಿ.
ಹಾಂ, ಮತ್ತೆ ರೀ? ಹಾಂ
ಇದೊಂದೇನೋ ಹಿಂಗ ಅವಾಗ ತಂದೆಯವರು ಒಂದು ಆಟಿಕ್ ಮಾಡ್ಸಿದ್ರಿ.
ಹಾಂ ಹಾಂ ಹಾಂ
ಏನೋ ಒಂದ್ ನಾಲ್ಕು ಜನ ಎಕ್ಸ್ಟ್ರಾ ಬಂದ್ರಂದ್ರೆ ಹೆಂಗಿದ್ದವ್ರ ಮ್ಯಾಲ ಹೋಗ್ಬೋದ್ರಿ.
ಮೇಲೆ.
ಹ್ಞೂ ರೀ ಹ್ಞೂ ರೀ.
ಹಾಂ
ಅಷ್ಟೇ ರೀ. ಏನೈತಿ ಅದ್ರಾಗನ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂತ ಹೊಂಟೇವ್ರಿ.
ಹಾಂ
ಭಾಳ ಮತ್ತ ಆಡಂಬರ ಅಂತ ಅನ್ನೋದ್ ತಂದಿಲ್ರಿ.
ಹಾಂ
ಏನೈತಿ ಅದ್ರೊಳಗ, ಇದು ಮಗಳದ್ದು ಸ್ಟಿಚಿಂಗ್ ಮಷೀನ್ ರೀ.
ಹೊಲಿಗೆ ಇದೆ.
ಹಾ, ಹೊಲ್ಗಿದ್ರಿ.
ನಮಸ್ತೆ. ಹಾಂ ಹಾಂ
ಆಕಿ ಬಹಳ ಪ್ರಾಕ್ಟೀಸ್, ಸೀರಿಯಸ್ಲಿ ಡೆಡಿಕೇಟೆಡ್ ಪ್ರಾಕ್ಟೀಸ್ ಮಾಡ್ತಾಳ್ರಿ.
ಹಾಂ ಜಾಹ್ನವಿ ಏನು ಮಾಡಿದ್ರು ಹಂಗೆ ಮಾಡ್ತಾರೆ ಬಿಡ್ರಿ.
ಆಮೇಲೆ ಹಾ ರೀ ಹಾ ರೀ. ಆಮೇಲೆ ಅವು ಇವು ಸಣ್ಣ ಸಣ್ಣ ಪೌಚಸ್ನು ಮಾಡ್ತಾಳ್ರಿ ಆಕಿ.
ಅದ್ಭುತ.
ಜಾನ್ವಿ ಹೇ ಕೊಯ್ ಪೌಚ್.
ಹಾಂ
ನಾ ಅಗರ್ ಕೊಯ್ ಹೇ ತೋ ವತಾ ಅಕ್ಕಿದದ ಒಂದು ಟೆಕ್ನಿಕ್ ರೀ, ಅಂದ್ರೆ ಚಲೋ ಪೌಚಸ್ ಮಾಡ್ತಾಳ್ರಿ.
ಹಾಂ ಹಾಂ ಹಾಂ
ಮುಂದೆ ಅದ್ರ ರಿಲೇಟೆಡ್ ಏನಾದ್ರೂ ಹಿಂಗೆ ಉದ್ಯೋಗ ಮಾಡ್ಕೋಬೋದ್ರಿ.
ಹಾಂ ಯಪ್ಪ.
ಇದೊಂದು ಹ್ಞೂ ರೀ, ಇದೊಂದು ನಮ್ದು ಒಂದು ಜಸ್ಟ್ ಒಂದು ಓಪನ್ ಜಾಗ ರೀ.
ಹಾಂ
ಆಮೇಲೆ ಇದು ಕಿಚನ್ ರೀ.
ಹಾಂ ಹಾಂ ಓಕೆ, ಇದು ಕಿಚನ್.
ಹಾ ರೀ, ಸ್ವಲ್ಪ ಡೇ ಒನ್ನ ಪ್ಲಾನ್ ಹಾಕಿ ಸ್ವಲ್ಪ ದೊಡ್ಡದ್ ಮಾಡ್ಕೊಂಡಿವ್ರಿ.
ಹಾಂ
ಅಂದ್ರೆ ಮುಂದೆ ಏನಾದ್ರೂ ಹಿಂಗ ಕಮ್ಯುನಿಟಿ ಟೈಪ್ ಥಿಂಕ್ ಮಾಡಿದ್ರೆ ಒಂದ್ ಮೂರ್ನಾಲ್ಕು ಫ್ಯಾಮ್ಲಿ ಅವಾಗ ಸ್ವಲ್ಪ ಕಿಚನ್ ಸ್ಪೇಸ್ ಇರ್ಲಿ ಅಂತ ಹೇಳ್ರಿ.
ಹಾಂ ಭಾಳ ದೊಡ್ಡದೈತಿ, ಭಾಳ ಮಸ್ತ್ ಐತಿ.
ಅದಕ್ಕೆ ನಾವು ಜಾಗನೂ ಇತ್ರಿ, ಅದ್ರಾಗ ಅಡ್ಜಸ್ಟ್ ಮಾಡ್ಕೊಂಡ ಅದಷ್ಟು ಮಾಡಿದೀವ್ರಿ.
ಹಾಂ
ಆಮೇಲೆ ಇದು ಬ್ಯಾಕ್ ಪ್ಲೇಸ್ ರೀ ಇದು.
ಹಾಂ ಹೋ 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 ಓಕೆ.
ಹಾ ರೀ, ಅಲ್ಲೊಂದು ಬಾಯ್ಲರ್ ಐತ್ರಿ. ಅದನ್ನ ಹಾ ಅದ ಡಾಕ್ಟರ್ ಸರ್ ಕಡೆ ಐತಲ್ರಿ, ಅದನ್ನ ಹಚ್ಚಿಬಿಟ್ರೆ ನಮ್ಮ ಬಾತ್ರೂಮ್ನಾಗ ಪೈಪ್ ಲೈನ್ ಕೊಟ್ಟೇವ್ರಿ, ಎಲ್ಲಾ ಬಿಸಿನೀರ್ ನಮಗ್ ಬಂದ್ಬಿಡ್ತೈತ್ರಿ.
ಓ, ಬಾಯ್ಲರ್ ಐತಿ. ಹಾಂ ಹಾಂ
ನಮ್ಮ ಹೊಲದ ಕಟ್ಟಿಗೆ ಇರ್ತಾವ್ರಿ, ಅವನೇ ತಗೊಂಡ ಮಾಡ್ಕೊಳ್ಳೋದು.
ಹಾಂ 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 ಹಾಂ
ಅರ್ಬಿ ಹೋಗಿದೆಲ್ಲ ಇಲ್ಲೇ ರೀ. ಆಮೇಲೆ ನಾವು ಹೆಂಗ್ ಮಾಡೇವ್ರಿ, ಹೊಲಕ್ಕ ಹೊಲದಲ್ಲಿ ಕೆಲಸ ಮಾಡ್ಲಿಕ್ಕೆ ಬರ್ತಾರ್ರಿ, ಆದ್ರ ಮನಿ ಒಳಗಿಂದ ಸ್ವಲ್ಪ ಪ್ರಯತ್ನ ಮಾಡಾಕತ್ತೀವ್ರಿ ಈಗ ಐದು ವರ್ಷದಿಂದ ಕಿ ನಮ್ ಕೆಲಸ ನಾವ ಮಾಡ್ಕೋಬೇಕ್ರಿ.
ಹಾಂ ಹಾಂ ಹೌದಾ?
ಹಾ, ಅದು ಸ್ವಲ್ಪ ಅದಕ್ಕೆ ನಮ್ಮ ವೈಫ್ ಅವ್ರದ್ದು ಭಾಳ ಸಪೋರ್ಟ್ ರೀ.
ಹಾಂ ಹಾಂ ಬನ್ನಿ.
ಅವರೇ ರೀ ಇವತ್ತಿನ ತಾರೀಕಿಗೆ ಮನಿ ಒಳಗೆ ಮಾಡ್ತಾ ಇರೋದು ಅವರೇ.
ಹಾಂ ಹಾಂ ಬಾ ಬಾ ಬಾ.
ಹಾ, ಈ ಪ್ರಕಾರ. ಹಾ, ಹಿಂಗೆಲ್ಲ ಸ್ವಲ್ಪ ಜಿಪ್ ಒಂದು ತರ್ತೀವ್ರಿ ಹೊರಗಿಂದ, ಇವು ಸ್ವಲ್ಪ ಕಾಟನ್ ಬಟ್ಟೆಯಿಂದ ಹಿಂಗೊಂದು ಸ್ವಲ್ಪ ಪೌಚ್ ಅದು ಪ್ರಾಕ್ಟೀಸ್ ಮಾಡ್ತಾರೆ.
ಹಾಂ ಹಾಂ
ಆಮೇಲೆ ಒಳಗನು ನೀಟ್ನೆಸ್ ಸಂಬಂಧ ಒಳಗೆ ಮತ್ತೊಂದು ಬಟ್ಟೆ
ಹಾಂ
ಇದು ಹಳೆ ಜೀನ್ಸ್ ಇಂದ ಮಾಡಿದ್ದೇರಿ.
ಈಗಿನ ಮುಂದೆ ಇದ್ರೊಳಗೆ.
ಹಳೆ ಜೀನ್ಸ್.
ಹಾ ರೀ, ಹಾ
ಅರೆ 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 ಹಾಂ, ಅಯ್ಯೋ ಅದ್ಭುತ. ಹಾಂ, ನನಗೆ ನನ್ನ ನನ್ನ ಗೆಳೆಯನ್ಗೆ ಈಗ ಹೇಳ್ತಾ ಬರ್ತಿದ್ದೆ, ಆ ಟವರ್ ನೋಡ್ಕೊಂಡ್ ಬಂದೀವಿ ನಾವೀಗ.
ಭಾಳ ಪೌಚ್. ಹ್ಮ್ ಹ್ಮ್
ಕಲ್ಪನೆ ಮಾಡೋಕ್ಕಾಗಲ್ಲ ನನಗೆ. ಅಂದರೆ ನಮ್ಗೆ ಯಾಕೆ ಹಂಗೆ ಅಂತೀವ್ರಿ ಅಂತಂದ್ರೆ, ನಾವು ನೋಡೇ ಇಲ್ರಿ ಇಷ್ಟು ಸಿಂಪ್ಲಿಸಿಟಿ ಮಾಡೋರ್ನ. ನಿಜ ಹೇಳ್ಬೇಕಂದ್ರೆ ಫಸ್ಟ್ ಟೈಮ್ ಭೇಟಿ ಆಗ್ತೀವಿ ನಾವು.
ಹ್ಮ್
ಅಂದ್ರೆ ಅಷ್ಟು ಎಲ್ ಇಲ್ದವ್ರದ್ದು ಬೇರೆ ರೀ. ಅಂದ್ರೆ ಸಾ ಇಲ್ದ ಇಲ್ಲಪ್ಪ ನಮ್ಮ ಭಾಗಕ್ಕೆ ಇದೆ ಇದು ಹಿಂಗದೀವಿ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಇದ್ರೂ ಅದನ್ನು ತ್ಯಾಗ ಮಾಡಿ ಆ ಆ ಟವರು, ಆ ಅಂಗಡಿ, ಆ ಮನೆ, ಅಷ್ಟು ಆಸ್ತಿ, ಯಾವ ಆ ಕತೆ, ಆ ಕೋಟಿ ಎಲ್ಲವನ್ನು ಬಿಟ್ಟು ಇಷ್ಟು ಸರಳ ಸಿಂಪ್ಲಿದ ಸಿಟಿ ಬದುಕೋದಿದೈತಲ್ರಿ.
ಹ್ಮ್
ಯಾಕೆ ನೀವು ಮಾತಾಡ್ಬೇಕಂತ ನನ್ನ ಆಸೆ ಆಯ್ತು. ಯಾಕೆ ಅಷ್ಟು ಹಠ ಬಿಟ್ಟು ಬಂದೆ ಅಂದ್ರೆ, ಆ್ಯಕ್ಚುಲಿ ನಿಮ್ಗೆ ಇಷ್ಟ ಇರಲಿಲ್ಲ ಅಂತಾನೂ ಗೊತ್ತು ನನಗೆ.
ಹ್ಮ್ ಇಲ್ಲ, ಹಂಗೇನಿಲ್ರಿ, ಸ್ವಲ್ಪ ಬೇರೆ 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 ಗದ್ಲ ನಡೀತಿರ್ತಾವಲ್ರಿ, ಹಿಂಗಾಗಿ ಸ್ವಲ್ಪ. ಆಮೇಲೆ ಇನ್ನೊಂದ್ ಹೆಂಗ್ ಸರ, ನಾವ್ ಯಾವಾಗ್ಲೂ ವಿಡಿಯೋ ಗಿಡಿಯೋ ಬರಂಗಿಲ್ರಿ. ನಮ್ಮಲ್ಲಿ ಜನ ಬರ್ತಾರಲ್ರಿ, ನಾವ್ ನಾಕ್ ನಾಕ್ ತಾಸ್ ಕುಂದಿರ್ತೀವ್ರಿ, ಭಾಳ ಬೇರೆ ಬೇರೆ ಆಂಗಲ್ದಾಗ ಡಿಸ್ಕಷನ್ ಮಾಡ್ತೇವ್ರಿ.
ಹ್ಮ್ ಹ್ಮ್
ಇವು ಕ್ಯಾಮ್ರಾ ಗಿಮ್ರಾ ನಮಗ ಸೆಟ್ ಆಗಂಗಿಲ್ರಿ.
ಹ್ಮ್ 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 ಜಾನ್ವಿ, ನೀವು ಆಮೇಲೆ ಮಾತಾಡ್ಬೇಕು. ಹಾ, ಏನ್ ಮಾಡತ್ತೀರಿ?
ಹಾ, ಮಾತಾಡ್ತಾಳ ತಗೋರಿ, ಮಾತಾಡ್ತಾಳ್ರಿ.
ನಾವ್ ಚಾಯ್ ಮಾಡತ್ತೀರಿ ನಿಮ್ ಸಲುವಾಗಿ.
ನಮ್ಮ ಸಲುವಾಗಿ ಚಾ ಮಾಡತ್ತೀರಿ?
ಟಿಫನ್ ಆಯ್ತು ನಿಮ್ದು?
ಹಾ, ಮಾಡಿದ್ವಿ.
ಓಕೆ, ಏ ಆಯ್ತು, ಸಂಜೀವಣ್ಣನ ಮನೆಗೆ ಆಯ್ತು.
ಹ್ಮ್
ಓಕೆ, ಸೂಪರ್. ನಿಮ್ಮನ್ನು ಯಾವಾಗಲೂ ಸಂಜೀವಣ್ಣ ನೆನೆಸ್ತಾ ಇರ್ತಾರೆ, ಈ ಪ್ರೀತಿಯ ಮಗಳು ಸಂಜೀವಣ್ಣಂಗೆ.
Correct correct.
ಹಾ.
ಯಾಕಂದ್ರೆ ಈಗ ಅಕ್ಕಿನ ಅಲ್ಲಿದೆಲ್ಲ ಮೇನ್ ರಾಯಭಾರಿ ಇದ್ದಂಗ್ರಿ.
ಹ್ಞೂ
ನಾ ನಮ್ ವೈಫ್ ಮಗ ನಾವು ಹೊರಗಡೆ ಸಪೋರ್ಟ್ ಇರ್ತೇವ್ರಿ.
ಹ್ಞೂ ಹ್ಞೂ
ಆದ್ರೆ ಒಂಬ ಎಂಟು ಒಂಬತ್ತು ದಿನ ಅಲ್ಲೇ ನಿಂತು ಎಲ್ಲಾ ಸ್ಟಾರ್ಟಿಂಗ್ ಇಂದ ಲಾಸ್ಟ್ ಎಲ್ಲಾ ಪಾರ್ಟಿಸಿಪೆಂಟ್ಸ್ ಹೋಗು ಮಟ ಆಕಿದ ಡ್ಯೂಟಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಆಕಿ ಮಾಡ್ತಾಳ್ರಿ, ಎಲ್ಲಾರ ಜೊತೆ ಹೊಂದ್ಕೊಂಡು ಹೋಗ್ತಾಳ.
ಹ್ಞೂ
ಒಂಥರ ಹಿಂಗ ಅದು ಈವೆಂಟ್ ಟೈಪ್ ಮ್ಯಾನೇಜ್ ಮಾಡ್ಕೊಂತ ಇನ್ ಲೈಸೆನ್ಸು ಆಗ್ಬಿಡ್ತ್ರಿ.
ಆಗ್ತಾರೆ.
ಈಗ ಇನ್ನೊಂದು ತಿಂಗಳ ಲೈಸೆನ್ಸ್ ಬಂದ್ಬಿಡ್ತೈತ್ರಿ.
ಹಾಂ,
ಮುಂದ್ ಕಾರ ಬೈಕ್ ಅದ್ ಎಲ್ಲ ಹಾ ಮಾಡಿ ಮಾಡಿಸ್ಬಿಡಾತೀವ್ರಿ.
ಯಾವುದು? ಕಾರು ಬೈಕ್ ಎರಡು. ಹಾಂ, ಜಾನ್ವಿ ಇನ್ಮೇಲೆ ಕಾರಲ್ಲಿ ಓಡಾಡ್ತಾರೆ. ಹಾಂ ಹಾಂ
ಹ್ಞೂ, ಏ ಹಂಗೇನಿಲ್ರಿ, ಬಸ್ಸಿಗಿನ ರೀ ಮಟೀರಿಯಲ್ ಗಿಟೀರಿಯಲ್ ಒಯ್ಯಕ್ರಿ ತೋರಿ.
ಹಾಂ, ಒಂದು ನಿಮಿಷ. ಹಾಂ,
ಅಂದ್ರೆ ಸಾಮಾನೆಲ್ಲ ಮುಟ್ಸೋದಿರ್ತೈತಲ್ರಿ ಜೀವನ್ ವಿದ್ಯಾಕ, ಅದಕ್ಕ ಇಲ್ಲಿಂದ ಒಯ್ಬೇಕು, ರೇಷನ್ ಒಯ್ಬೇಕು, ಅದಕ್ಕ ಕಾರ್ ಹೊಡ್ಯಾಕ್ ಬಂದ್ರೆ ನಾವೇ ಮಾಡ್ಬೋದು, ಅವ್ರದ್ದು ಇದ್ ಬೇಕಾಗಲ್ಲ ಅಂತ ಅದು.
ಓಕೆ. ಈ ಜೀವನ್ ವಿದ್ಯಾ ಶಿಬಿರ ಅಂದರೆ ಮೊದಲು ನಾನು ಸೇರ್ಕೊತೀನಿ, ಆಮೇಲೆ ನಮ್ಮ ಮಿಸ್ಸಸ್ಸು ನನ್ನ ಮಕ್ಕಳು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಹಾ ರೀ.
ನಾವು ಬರೀ ಮಂದಿಗೆ ಹೇಳ್ಕೊಂತ ಹೋದ್ರೆ ಮತ್ತು ನಾವೇ ಕಲೀಲಿಲ್ಲ ಅಂದ್ರೆ ಹೆಂಗೆ?
ಹ್ಮ್
ಅದಕ್ಕೆ ಜನ ನೋಡ್ತಾ ಇರ್ತಾರೆ ಒಂದು ಕುತೂಹಲದಿಂದ.
ಹಾ ರೀ.
ಜೀವನ್ ವಿದ್ಯಾ ಶಿಬಿರದಲ್ಲಿ ಏನು ಅನ್ಸುತ್ತೆ ನಿಮ್ಗೆ, ಏನು ಕಲಿಬೋದು ಅಂತ ಅನ್ಸುತ್ತೆ ಬದುಕಿಂದ ಅಂತ?
ಹಾ ರೀ. ಸೊ ನಾನ್ ಇನ್ನು ಮಟ್ಟ ಅಟೆಂಡ್ ಮಾಡಿಲ್ರಿ ಜೀವನ ವಿದ್ಯಾದ, ಯಾಕಂದ್ರೆ ಅವ್ರದ್ದು ವಿನೀಶ್ ಅಂಕಲ್ ಸ್ವಲ್ಪ ಕ್ಲಾಸ್ ಐತ್ರಿ.
ಹ್ಞೂ
ಅಂದ್ರೆ ಕ್ಲಾಸ್ ಅಂದ್ರೆ ಹಿಂಗ್ ಸ್ವಲ್ಪ ಇದೈತ್ರಿ, ಟ್ವೆಂಟಿ ಫೈವ್ ಅಬೌವ್ ಪ್ಲಸ್ ಅಂತ ಅವ್ರ ಇದಾರ್ರಿ.
ಹ್ಞೂ
ಸೊ ನಾ ಅವ್ರದ್ ಮಾಡಿಲ್ಲ, ಕನ್ನಡ ಮಾಡ್ಬೇಕಂತಿದ್ದೀನಿ, ಆಗ್ತಾ ಇಲ್ಲ. ಸೊ ನಾನ್ ಆದ್ರೆ ಜನ ಕೇಳಿದ್ದು ಅದರ ಬಗ್ಗೆ ಗೊತ್ತಾಗಿದ್ದಂದ್ರೆ ಜೀವನ್ ವಿದ್ಯೆ ಬೇಸಿಕ್ಲಿ ಆ ಎಲ್ಲ ಹೋಲ್ಸಮ್ ಮಾತಾಡ್ತಾರ್ರಿ. ಎಲ್ಲ ನಿಮ್ ಬಟ್ಟೆಯಿಂದ ಹಿಡ್ಕೊಂಡು ನಿಮ್ದ ವ್ಯವಹಾರದಿಂದ ಹಿಡ್ಕೊಂಡು ಆ, ಯುದ್ಧದಿಂದ ಏನ್ ಎಲ್ಲಾ ಟಾಪಿಕ್ಸ್ ಲೈಫಿಂದ ಒಂದೊಂದ್ ಒಂದೊಂದ್ ತಕ್ಕೊಂತ ಹೋಗ್ತಾರ್ರಿ. ಸೊ ನಾವು ನೋಡಿದ್ದೇ ಇರೋದಿಲ್ರಿ, ಅನ್ಕೊಂಡಿರೋದೇ ಇದಿಲ್ರಿ, ಆ ಟಾಪಿಕ್ಸ್ನು ಬರ್ತಾವ್ರಿ ಅಂತ ಆತರ. ಸೊ ಲೈಫಿಗೆ ನಮಗ ಪ್ರಾಬ್ಲಮ್ಸಿಗೆ ಸಾಲ್ವ್ ಮಾಡ್ಲಿಕ್ಕೆ ಟೂಲ್ಸ್ ಕೊಡ್ತಾರಂತ ಅವ್ರು ಹಿಂಗ್ ಡಿಸ್ಕ್ರೈಬ್ ಮಾಡ್ತಾರೆ ತಮ್ಮ ವೆಬ್ಸೈಟ್ ಅಲ್ಲಿ. ಸೊ ನಾವು ಲೈಫಲ್ಲಿ ಏನೇನೋ ಪ್ರಾಬ್ಲಮ್ಸ್ ಬರ್ತವೆ, ಆದ್ರೆ ಅದನ್ನ ಹೆಂಗ್ ಸರಿಯಾಗಿ ಫೇಸ್ ಮಾಡ್ಬೋದು, ಅದರಿಂದ ಹೆಂಗ್ ಹೊರಗ್ ಬರ್ಬೋದು ಸರಿಯಾಗಂತ ಅದೊಂದ್ ಹೇಳ್ತಾರೆ. ಹಂಗೆ ವಿನೀಶ್ ಅಂಕಲ್ದು ಜೀವನ್ ವಿದ್ಯಾದಲ್ಲಿ ಬೇರೆ ಬೇರೆ ಮಾತೆಲ್ಲ ಆಗ್ತದೆ.
ಹ್ಞೂ ಹ್ಞೂ ಅಂದರೆ ನನಗೊಂದಮ್ಮ ನಿಮ್ಮನ್ನು ನೋಡಿದ್ಮೇಲೆ ಅನಿಸ್ತದೆ, ತಂದೆ ನನಗೆ ಮಕ್ ಮೊದಲು ನಾವು ನಂದು ಒಂದು ಕಂಪ್ಲೇಂಟ್ ಇತ್ತು, ಮಕ್ಕಳದು ತಪ್ಪು ಅಂತ.
ಹ್ಮ್ ಹ್ಮ್ ಹ್ಮ್
ನಿಮ್ಮದು ಫ್ಯಾಮಿಲಿ ನೋಡಿದ್ಮೇಲೆ ನನಗನ್ಸ್ತದೆ ತಂದೆ ತಾಯಿದೇ ತಪ್ಪಿದೆ. ಯಾಕಂದರೆ ಮಕ್ಕಳಿಗೆ ನಾವು ಬೇರೆ ಬೇರೆ ಬದುಕನ್ನು ತೋರಿಸ್ಲಿಲ್ಲ, ಬೇರೆ ಬೇರೆ ಪರಿಚಯ ಮಾಡಿಸ್ಲೇ ಇಲ್ಲ ಜಗತ್ತನ್ನು ಅವ್ರಿಗೆ.
ಹ್ಮ್ ಹ್ಮ್
ಬರೀ ನಾವೇನು ಮಾಡ್ಬಿಟ್ಟಿವಿ, ಅವ್ರನ್ನ ಕಟ್ಟಾಕಿ ನೀನು ಸ್ಕೂಲ್ಗೆ ಹೋಗು ಬಾ, ನಾಲ್ಕು ಗೋಡೆ ಕಂಪೌಂಡಲ್ಲಿ ಒಂದು ಶಾಲೆ, ಆ ಮನೆ, ತಪ್ಪಂತ ಏನಲ್ಲ, ಅದು ಒಂದು ಭಾಗ ಇರಬೇಕಾಗಿತ್ತು.
ಹ್ಮ್ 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 ಮಾಡಿಸ್ಬೇಕು.
ಬಟ್ ಉಳಿದ ಟೈಮಲ್ಲಿ ನಾವು ಬೇರೆ ಜಗತ್ತನ್ನು ಪರಿಚಯ ಮಾಡಿಸ್ಬೇಕಾಗಿತ್ತು ಅಂತ ನಿಮ್ಮನ್ನು ನೋಡಿದ್ಮೇಲೆ ಅನಿಸ್ತಾ ಇದೆ ಅಲ್ಲ?
ಆ, ಅದ್ ಆ, ನಮ್ಗೂ ಹಂಗ ಅನ್ಸತ್ತೆ. ನಾವು ಜಾಸ್ತಿ ಎಲ್ಲ ಕಲ್ತಿದ್ದು ನೋಡಿದ್ಮೇಲೆ, ಯಾಕಂದ್ರೆ ನಮ್ಗೂ ಗೊತ್ತಿದ್ದಿಲ್ಲ ಈ ತರ. ಲೈಕ್ ಟೆನ್ ಇಯರ್ಸ್ ನಾವು ಹತ್ತು ವರ್ಷ ಇದ್ದ ಮಟ ಹಿಂಗಿರತ್ತೆ ಅಂತ ನಮಗೂ ಐಡಿಯಾನೇ ಇದ್ದಿದ್ದಿಲ್ಲ. ಹಿಂಗ್ ಹೊಲದಲ್ಲಿ ಇರ್ತಾರೆ ಜನ, ಸ್ಕೂಲ್ ಹೋಗೋದಿಲ್ಲ, ನಮಗೂ ಎಲ್ಲ ಹೊಸದೇ ಅಲ್ವಾ. ಸೊ ನೋಡಿದ್ಮೇಲೆ ಇದು ಮಾಡ್ಬೋದು ಅಂತ ಅನ್ಸತ್ತೆ. ಎಲ್ಲಾರು ಮಾಡ್ತಾರೆ ಅಂತಿಲ್ಲ, ಆದ್ರೆ ಅಟ್ಲೀಸ್ಟ್ ಒಂದ್ ಥಾಟ್ ಆದ್ರೂ ಮನ್ಸಲ್ಲಿ ಇರುತ್ತೆ, ಇದು ಒಂದ್ ಜಗತ್ತಿದೆ. ಯಾವಾಗಾದ್ರೂ ನಮ್ಗೆ ಅನ್ಸತ್ತೆ, ಈ ಅಂದ್ರೆ ಈ ಜಗತ್ತಿಂದ ಇವಾಗ ಅನಿಸ್ತದೆ ಅಯ್ಯೋ ಸಾಕಿದು ಅಂತಂದ್ರೆ, ಅದು ಒಂದ್ ಲೈಫ್ ನೋಡಿರ್ತೀವಿ, ಆ ಹೊಲ ಗಿಡ ಎಲ್ಲ ನೋಡಿರ್ತೀವಿ. ಸೊ ಅಲ್ಲಿ ಹೋಗ್ಬೋದು, ಅದ್ ಗೊತ್ತೇ ಇಲ್ಲ ಅಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಬರುದಿಲ್ಲ, ಇಲ್ಲೇ ಮತ್ತೆ ಮುಂದೆ ಹೋಗಕ್ ಆಗತ್ತೆ ಅಂತ ನನ್ಗನ್ಸುತ್ತೆ.
ಹ್ಮ್ ಅವ್ರಿಗೆ ದೊಡ್ಡದೊಂದು ಪುಸ್ತಕದ ಹೊರೆ ಅಂತೂ ಇದ್ದೇ ಇದೆ ಅವ್ರಿಗೆ.
ಹ್ಮ್
ಹೋಗೋ ಮುಂದೆ ಹೊತ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಅಮ್ಮ ಬೆಳಿಗ್ಗೆ ಎದ್ದೊಂದು ಕಟ್ಟಿ ಆರಿ ಇರ್ಲಿ ಮಕ್ಕಳನ್ನ ಎಬ್ಬಿಸಿ ಅವ್ನ ಸ್ಕೂಲಿಗೆ ಕಳಿಸಿ, ಮತ್ತೆ ಅಲ್ಲಿ ಪಾಪ ಮಕ್ಳಿಗೆ ಇಷ್ಟು ಅಭ್ಯಾಸ ಮಾಡಬೇಕು.
ಹ್ಮ್ ಹ್ಮ್
ವಾಪಸ್ ಬಂದ್ಮೇಲೆ ಅಮ್ಮ ಮತ್ತೆ ರೆಡಿ ಏನು ಮಾಡಿರ್ತಾರೆ, ಅವ್ರಿಗೆ ಟ್ಯೂಷನ್ ಹೋಗ್ಬೇಕು ಅಂತ ರೆಡಿ ಮಾಡಿರ್ತಾರೆ, ಅಲ್ಲಿಗೆ ಹೋಗ್ಬೇಕು.
ಹೌದು ಹೌದು ಹೌದು.
ಅದರಿಂದ ಮತ್ತೆ ಒಂದು ಭರತನಾಟ್ಯ ಕ್ಲಾಸ್ ಹಾಕಿರ್ತಾರೆ, ಅದ್ರ ಹಿಂದೆನೆ ಹಾಡೋದು ಹಾಕ್ಬಿಟ್ಟಿರ್ತಾರೆ.
ಹ್ಮ್
ಅಂದರೆ ನ ಮಕ್ಕಳದು ಏನಿರ್ತದೆ, ಪಾಲಕರದು, ನಾನಾಗಿಲ್ಲ ಅದು ನನ್ನ ಮಗ ಆಗ್ಬೇಕು ಅಥವಾ ಮಗಳಾಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅದು ಎಷ್ಟು ಸರಿ ಅಂತೀರಿ?
ಹೌದೌದು ಇರುತ್ತೆ. ಸೊ ಅಷ್ಟೊಂದು ಸರಿ ಇಲ್ಲ ಅಂತ ಅನ್ಕೊಂತೀನಿ. ಯಾಕಂದ್ರೆ ಏನಾಗ್ಬಿಡುತ್ತೆ, ನಿಮ್ ಮಗ ಮಕ್ಕಳು ಅದ್ರ ಜೊತೆ ಓಕೆ ಇದ್ದಾರೆ, ಅವ್ರಿಗೂ ಇದು ಇಷ್ಟಾನೇ ಇದೆ, ನಿಮ್ದು ಅವ್ರದ್ದು ಇಂಟ್ರೆಸ್ಟ್ ಸೇಮ್ ಇದೆ ಅಂದ್ರೆ ನಡೀತದೆ, ಆ ಗಾಡಿ ಹೋಗ್ಬೋದು.
ಹ್ಮ್ ಹ್ಮ್
ಆದ್ರೆ ಅವ್ರಿಗ ಈ ವಿಷಯದಲ್ಲಿ ಇಂಟ್ರೆಸ್ಟೇ ಇಲ್ಲ, ನೀವು ಫೋರ್ಸ್ ಮಾಡ್ಕೊಂತ ಹೋದ್ರೆ ಅದ್ ರಿಯಾಕ್ಟ್ ಆಗತ್ತೆ. ಯಾಕೋ ಅವ್ರಿಗೆ ಇಷ್ಟ ಆಗಲ್ಲ, ಅವರು ಇರಿಟೇಟ್ ಆಗ್ಬಿಡ್ತಾರೆ, ನಮ್ಗೆ ಯಾಕೆ ಫೋರ್ಸ್ ಮಾಡ್ತಾ ಇದ್ದೀರಿ, ನಮ್ಗೆ ಇಷ್ಟಾನೇ ಇಲ್ಲ. ಅಥವಾ ತುಂಬಾ ಸಲ ಹಿಂಗ್ ಹೇಳ್ತಾರಲ್ಲ, ಟೀನೇಜರ್ಸ್ ಮಾತೇ ಕೇಳೋದಿಲ್ಲ. ಯಾಕಾಗತ್ತಂದ್ರೆ ಪೇರೆಂಟ್ಸ್ ಫೋರ್ಸ್ ಮಾಡ್ತಾ ಇರ್ತಾರಲ್ಲ, ನೀವ್ ಇದ್ ಮಾಡಿ ಇದ್ ಮಾಡಿ, ಅವ್ರು ಇಷ್ಟ ಇರೋದಿಲ್ಲ ಅದನ್ನ ಮಾಡ್ಲಿಕ್ಕೆ ಹೇಳ್ತಿರ್ತಾರೆ. ಸೊ ಅದ್ರಲ್ಲಿ ನಾವು ನೋಡ್ಬೇಕು, ನಮ್ದು ಆಗ್ಬೇಕು ಅವ್ರದ್ದು, ಅಂದ್ರೆ ನಡುವಿನ ದಾರಿ ತಗೋಬೇಕಂತ ನಂದು ಒಂದು ಹ್ಮ್ ಕೇಳ್ಬೇಕು, ನಮ್ದು ಸ್ವಲ್ಪ ಇಡ್ಬೇಕು.
ಅಂದ್ರೆ ಮಕ್ಕಳ ಅಭಿಪ್ರಾಯನೂ ಕೇಳಬೇಕು.
ಯಾಕಂದ್ರೆ ಪೇರೆಂಟ್ಸ್ ಎಕ್ಸ್ಪೀರಿಯನ್ಸ್ ಇರ್ತೈತಲ್ರಿ, ಅವ್ರದ್ದು ಇಷ್ಟ ಲೈಫ್ ನೋಡ್ ಬಂದಿರ್ತಾರೆ.
ಹ್ಮ್
ಸೊ ಅವ್ರ ಒಂದ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಿರ್ತಾರೆ. ಹಂಗ ಸುಮ್ನ ಮಕ್ಳಿಗೆ ಇದ್ ಮಾಡ ಅದ್ ಮಾಡ ಅಂತ ಹೇಳ್ತಾ ಇರೋದಿಲ್ಲ. ಸೊ ಇಬ್ಬರದು ಕೇಳ್ಕೊಂಡು ಸ್ವಲ್ಪ ಸ್ವಲ್ಪ ಮಾತಾಡ್ಬೇಕು, ಡಿಸ್ಕಷನ್ ಆಗೋದಿಲ್ಲ ಮನೆಯಲ್ಲಿ ತುಂಬಾ ಸರ. ಹಂಗೆ ಅವ್ರು ಹೋಗ್ತಾ ಕೆಲ್ಸದಲ್ಲಿ ಇವ್ರು ಕೆಲ್ಸದಲ್ಲಿ, ಸೊ ಒಂದ್ ಮಾತಾಡ್ಕೊಂಡು ಏನ್ ಸರಿ ಇದೆ ಅಂತ ಸ್ಟೆಪ್ ತಗೋಬೇಕಂತ ಅನ್ಸುತ್ತೆ.
ಹ್ಮ್ ಈಗ ನೀವು ಈ ಡಿಸಿಷನ್ಗೆ ಬರ್ಬೇಕಾದ್ರೂ ನೀವೆಲ್ಲ ಕೂತ್ಕೊಂಡು ಪಪ್ಪಂಗೆ ನೀವು ಹೇಳಿದ್ರ ಅಥವಾ ಪಪ್ಪ ಅಮ್ಮ ನಿಮಗೆ ಹೇಳಿದ್ರ?
ಪಪ್ಪ ಹೇಳಿದ್ರು, ಅವ್ರು ಕೇಳಿದ್ರು. ಫಸ್ಟ್ ಅಲ್ಲಾದ್ರೆ ಅವ್ರು ನಾವು ತುಂಬಾ ಚಿಕ್ಕವ್ರಿದ್ವಿ, ಸೊ ಸ್ಕೂಲಿಂದ ಬಿಡೋದಂದ್ರೆ ನಮ್ಗೊಂದ್ ಮಜಾ, ಏ ಚಲೋ ಆತ ಬಿಡಪಾ ಅಂತ ಸೊ ಆದಿತ್ರಿ.
ಹ್ಮ್ <laughs> ಚಲೋ ಆತು. <laughs> ಹ.
ಆಮೇಲೆ ಬರ್ಕೊಂಡ್ ಬರ್ಕೊಂತ ಅವ್ರೆಲ್ಲಾ ಇಡ್ಕೊಂತಿರ್ತಾರೆ. ಫಾರ್ಮಿಗೆ ಶಿಫ್ಟ್ ಆಗೋದು ನಮ್ಗೆ ಹೇಳಿದ್ರು, ಆಗೋಣ ಯಾಕ್ ಆಗ್ಬೇಕು ಅಂತ ತುಂಬಾ ಈಗೂ ಡಿಸ್ಕಸ್ ಮಾಡ್ತೀವಿ. ಏನಾದ್ರೂ ಮಾಡ್ಬೇಕು ಮುಂದೆ, ನಮ್ಗೆ ಏನಾದ್ರೂ ಒಂದು ಉದ್ಯೋಗ ಮಾಡ್ಬೇಕಂದ್ರು ನಾವು ಡಿಸ್ಕಸ್ ಮಾಡಿ ಇದ್ ಮಾಡೋಣ ಅಥವಾ ಅದ್ ಮಾಡೋಣ, ಎಲ್ಲಾರ್ದು ಐಡಿಯಾಸ್ ಹಾಕ್ತಿವಿ, ಅದನ್ನ ಬರಿತೀವಿ. ಸೊ ಯಾವಾಗೂ ನಾವು ಚಿಕ್ಕೋರಂತ ಅನ್ಸಿಲ್ಲ ಅವ್ರ ಜೊತೆಗಿದ್ದಾಗ. ಸೊ ನಮ್ಮನ್ನ ತಗೊಂಡೇ ಮುಂದ್ ಹೋಗಿದ್ದಾರೆ. ಹಿಂಗೆ ಒಬ್ರು ಡಿಸಿಷನ್ ತಗೊಂಡ್ರು, ಒಂದೊಂದ್ಸಲ ತಗೊಂಡಿದ್ದಾರೆ, ಹಂಗೇನಿಲ್ಲ ಅವ್ರು ತಗೊಂಡೇ ಇಲ್ಲ ನಮ್ಮನ್ ಬಿಟ್ಟಂತ. ಆದ್ರೂ ಅವ್ರು ವಾಪಸ್ ಅಯ್ಯೋ ಬೇಡ, ಅವ್ರೆಲ್ಲರನ್ನು ಕೇಳಿನೇ ತಗೋಬೇಕು. ಯಾಕಂದ್ರೆ ಮತ್ತೆ ಸಿಂಕ್ ಆಗೋದಿಲ್ಲ. ಅವ್ರು ಸುಮ್ನೆ ಡಿಸಿಷನ್ ತಗೊಂಡು ನಾವು ದೂಡ್ತಾನೆ ಇರ್ತೀವಿ ಇಷ್ಟ ಇಲ್ಲಂದ್ರು. ಸೊ ನಾಲ್ಕು ಜನ ಕೂಡಿನೇ ಡಿಸಿಷನ್ ತಗೊಂಡ್ರೆ ಅದು ಜಾಸ್ತಿ ಹೊತ್ತು ಹೋಗ್ಬೋದು, ಇಲ್ಲಾಂದ್ರೆ ಒಂದ್ ಸ್ವಲ್ಪ ಹೊತ್ತಾಗಿ ಆಮೇಲೆ ಮುರ್ಕೊಂತ ಹೋಗ್ಬಿಡುತ್ತೆ ಅಂತ ಅನ್ಸುತ್ತೆ ಅನ್ಸುತ್ತೆ.
ಓಹೋ, ಓಕೆ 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 ಹಾಂ
ಸೊ ಇನ್ನು ಮಟ್ಟ ಅಷ್ಟು ಟ್ರೈ ಮಾಡ್ತೀವಿ. ಏನಾದ್ರೂ ಡಿಸಿಷನ್, ಚಿಕ್ಕದಿಂದ ದೊಡ್ಡ ಡಿಸಿಷನ್ ಎಲ್ಲರಿಗೂ ನಾಲ್ಕು ಜನ ಮಾತಾಡಿ ಮುಂದ್ ತಗೋತೀವಿ. ನಾವು ನಾಲ್ಕು ಜನ ಫರ್ಮ್ ಇದ್ರೆ ಮುಂದ್ ಹೋಗ್ಬೋದಲ್ರಿ, ಇಲ್ಲಾಂದ್ರೆ ಆಗೋದಿಲ್ಲ ಅಂತ.
ಓಕೆ. ಹಾಂ, ಈಗ ನಿಮಗೆ ಮ- ಮ- ನಾಲ್ಕೈದು ಭಾಷೆಗಳು ಬರುತ್ತೆ ಅಂತ ಕೇಳಿದ್ದೀನಿ. ಎಷ್ಟು ಭಾಷೆ ಬರುತ್ತಮ್ಮ?
ನಮ್ಗ್ ನಾಲ್ಕ್ ಭಾಷೆ ಬರುತ್ತೆ ರೀ. ನಮ್ ಮಾತೃಭಾಷೆ ಮಾರ್ವಾಡಿ ಅಲ್ರಿ, ಮನೆಯಲ್ಲಿ ಮಾತಾಡೋದು. ಆಮೇಲೆ ಹಿಂದಿ ಅದರಿಂದ ತುಂಬಾ ಈಸಿ ಇದೆ.
ಹ್ಞೂ.
ಸೊ ಅದನ್ನ ಕನ್ನಡ ಇಲ್ಲಿ ಮಾತಾಡ್ತಾರೆ, ಸೊ ಲೋಕಲ್ ಅಂತ ಕನ್ನಡ ಬರ್ತೈತ್ರಿ. ಆಮೇಲೆ ತೆಲುಗು ನಮ್ಮ ಮಮ್ಮಿ ಊರು ಹೈದರಾಬಾದ್, ಸೊ ಅಲ್ಲಿ ಹೋದಾಗ ಒಂದ್ ಸ್ವಲ್ಪ ತೆಲುಗು ಕಲ್ಕೊಂಡೆ. ಆಮೇಲೆ ಇಂಗ್ಲಿಷ್ ನನ್ಗೆ ತುಂಬಾ ಇಂಟ್ರೆಸ್ಟ್ ಅಂತ ಇಂಗ್ಲಿಷ್ ಮಾತಾಡ್ತೀನಿ ರೀ.
ಹೆಂಗೆ ಕಲ್ತ್ರಿ ಅಷ್ಟು ಭಾಷೆ? ಹೇಗೆ ಕಲಿಯಕ್ಕೆ ಸಾಧ್ಯ?
ಸೊ ಗಾಂಧೀಜಿನೂ ಹೇಳ್ತಾರೆ, ಒಂದು ಭಾಷೆ ನೀವು ಸರಿಯಾಗಿ ಕಲತ್ರೆ ಎಲ್ಲ ಭಾಷೆ ಅದೇ ಬೇಸಿಸ್ ಮೇಲೆ ಕಲಿಬೋದು. ಆಮೇಲೆ ಇಂಟ್ರೆಸ್ಟ್ ಮೇನ್, ನನಗೆ ಇಂಟ್ರೆಸ್ಟ್, ನನಗೆ ತುಂಬಾ ಇಂಟ್ರೆಸ್ಟ್. ಕೇಳಿ ಕೇಳಿ ಈಗ ಚಿಕ್ಕ ಹುಡುಗರ್ಗೆ ಯಾರು ಭಾಷೆ ಕಳ್ಸೋದಿಲ್ಲ, ತಾನೇ ಕಲಿತಾರೆ. ಯಾಕಂದ್ರೆ ಕೇಳಿ ಕೇಳಿ ಅದೊಂದು ಹ್ಯೂಮನ್ ನೇಚರೇ ಇದೆ, ಕಲಿಯೋದು, ಹೊಸದು ಇಂಪ್ಲಿಮೆಂಟ್ ಮಾಡೋದಂತ ಅದೊಂದು ನಮ್ದು ಇನ್ಸ್ಟಿಂಕ್ಟ್.
ಹ್ಮ್ ಹ್ಮ್ ಹ್ಮ್
ಯಾರಾದ್ರೂ ಕಲೀಲೇ ಅಂತ ಇರ್ತದೆ, ಎಷ್ಟು ವಯಸ್ಸಾದ್ರೂ ಕಲಿಯೋದೊಂದು ಹೋಗೋದಿಲ್ಲ. ಅದು ಕಲಿಬೇಕು, ಇನ್ನೂ ತಿಳ್ಕೊಬೇಕು, ಒಂದ್ ಹೊಸ ವಿಷಯ ತಿಳಿದ್ರೆ ನಮ್ಗೆ ಖುಷಿ ಆಗುತ್ತೆ.
ಹ್ಮ್.
ಆತರ ಅದೊಂದು ಹ್ಯೂಮನ್ ನೇಚರ್ ಅಂತ ನಾನು ಅಂತೀನಿ.
ಓಕೆ. ಮಕ್ಕಳು ನಾನು ಗಮನಿಸ್ತಾನೆ ಇರ್ತೀನಿ, ಏನೇನೋ ಆಸೆ ಆಕಾಂಕ್ಷೆಗಳಿರ್ತದೆ ವಯಸ್ಸಿಗೆ ತಕ್ಕಂಗೆ.
ಹ್ಮ್ ಹ್ಮ್ ಹ್ಮ್
ಫ್ರೆಂಡ್ಸ್ ಜೊತೆಗೆ ಹೋಗ್ಬೇಕು, ಅಥವಾ ಇಲ್ಲದ ಖರ್ಚುಗಳು ಮಾಡ್ತಾರೆ, ಅಥವಾ ಸೀರಿಯಸ್ ಆಗಿ ಜೀವನ ಅರ್ಥ ಆಗಿರಲ್ವೋ ಗೊತ್ತಿಲ್ಲ.
ಹ್ಮ್
ಹ್ಮ್, ಆ ಥರದ ಆಸೆಗಳು ನಿಮಗೇನು ಬರಲಿಲ್ವಾ? ನಾನು ಸುತ್ತಬೇಕು, ಮಾಡಬೇಕು.
ಹ್ಮ್ ಅಷ್ಟೊಂದ್ ಅಂದ್ರೆ ಅದು ಆಸೆಗಳನ್ನು ಸ್ವಲ್ಪ ಇನ್ಫ್ಲೂಯೆನ್ಸ್ ಆಗ್ಬಿಡುತ್ತೆ ಒಂದೊಂದ್ಸಲ. ಎಲ್ಲಾರು ಮಾಡ್ತಾ ಇದ್ದಾರೆ ನಾವು ಮಾಡೋದಂತ ಇರುತ್ತೆ ಯೂಶ್ವಲಿ. ಒಂದೊಂದ್ ಜಾಗ ನನ್ಗೂ ಹೋಗ್ಬೇಕಂತ ಇದೆ. ಲೈಕ್ ನನಗೆ ಸ್ವಲ್ಪ ಸಮುದ್ರ ಇಷ್ಟ, ಸ್ಕೂಬಾ ಡೈವಿಂಗ್ ಮಾಡ್ಬೇಕಂತ ಒಂದ್ ಆಸೆ ಇದೆ. ಸೊ ನಾವು ನೋಡ್ತೀವಿ ಸಿಚುವೇಶನ್ ಹೆಂಗಿದೆ, ಈಗ ನಾವ್ ಎಲ್ಲಾರು ಮಾಡ್ಬೋದು ಇಲ್ಲೋ, ಆಮೇಲೆ ಎಲ್ಲಾರ್ಗು ಇಂಟ್ರೆಸ್ಟ್ ಇದೆಯೋ ಇಲ್ಲೋ. ಸೊ ಹಂಗ ಸ್ವಲ್ಪ ಚಿಕ್ಕ ಪುಟ್ಟ ಆಸೆ ಇರ್ತದೆ, ಎಲ್ಲಾನು ಇಲ್ಲೇ ಇಲ್ಲ ಅಂತಿಲ್ಲ. ಆದ್ರೆ ಯೂಶ್ವಲಿ ಅನ್ವಾಂಟೆಡ್ ಖರ್ಚು ಯಾಕೆ ಆಗ್ಬಿಡುತ್ತಂದ್ರೆ ಪಿಯರ್ ಪ್ರೆಷರ್. ಅಂದ್ರೆ ಎಲ್ಲಾರು ಮಾಡ್ತಾ ಇದಾರಪ್ಪ, ಎಲ್ಲಾರು ಆ ಹೋಟೆಲ್ದಲ್ಲಿ ತಿಂತಾ ಇದಾರೆ, ಇವಾಗ ನಾನು ತಿನ್ಲಿಲ್ಲ ಅಂದ್ರೆ ಹೆಂಗೆ, ಎಲ್ಲಾರ ಪಿಕ್ಚರ್ ನೋಡ್ ಬಂದಿದ್ದಾರೆ, ನಾನ್ ನೋಡ್ಲಿಲ್ಲ ಅಂದ್ರೆ ಹೆಂಗೆ, ಅದೊಂದು ನಾವು ಮಾಡ್ತಾ ಇಲ್ಲ ಅಂತ ಅನ್ನೋದು ಭಾವನೆಯಿಂದ ಮಾಡ್ತಾರೆ. ಅವ್ರೇನ್ ಬೇಕಂತ ಮಾಡ್ತಾ ಇರೋದಿಲ್ಲ ಅಷ್ಟೇ.
ಓಹೋ, ಅಂದ್ರೆ ಹುಡುಗರದು ತಪ್ಪಲ್ಲ, ಏನೋ ಇನ್ಫ್ಲುಯೆನ್ಸ್ ಆಗಿರುತ್ತೆ, ಮಾಡ್ತಾರೆ ಅಂತ.
ಹ್ಮ್ ಆಗಿರುತ್ತೆ, ನಮ್ಗೂ ಆಗ್ಬಿಡುತ್ತೆ. ಅಯ್ಯೋ ನಾವು ಕ್ಯಾಡ್ಬರಿ ಚಿಕ್ಕವರಿದ್ದಾಗ ತುಂಬಾ ತಿಂತಿದ್ವಿ. ಸೊ ನನಗ್ ಜೀತಿಗೆ ಕ್ಯಾಡ್ಬರಿ ಅಂದ್ರೆ ತುಂಬಾ ಇಷ್ಟ.
ಹಾ.
ಯಾವಾಗಾದ್ರೂ ನೋಡಿದ್ರೆ ಅಯ್ಯೋ ತಗೋಬೇಕು ಅನ್ಸುತ್ತೆ, ಮತ್ತೆ ಇಲ್ಲ ಅಷ್ಟೊಂದ್ ಹೆಲ್ತಿಗ್ ಚಲೋ ಇಲ್ಲ, ಶುಗರ್ ಡೋಸ್ ಅಂತ ಸ್ವಲ್ಪ ಹೇಳಿ ಮತ್ತೆ ಹೋಗ್ತೀವಿ. ಆದ್ರೆ ಯಾವಾಗಾದ್ರೂ ತಗೊಂಡ್ ಬಿಡ್ತೀವಿ, ಹಂಗೇನ್ ಮನಸ್ಸನ್ನ ಬಾಳ ಮುರಿಯೋದಿಲ್ಲ. ಸೊ ಈಗ ಬಾಳ ಮನ್ಸಾದ್ರೆ ತಗೋತೀವಿ, ಅದೇನ್ ತಗೊಳೋದೇ ಇಲ್ಲ ನಾವು, ಕ್ಯಾಡ್ಬರಿನ್ ತಿನ್ನೋದೇ ಇಲ್ಲ, ಚಾಕ್ಲೇಟ್ ತಿನ್ನೋದಿಲ್ಲ ಅಂತ ಹಂಗೇನೂ ಇಲ್ಲ, ಎಲ್ಲಾನು.
ಹ್ಮ್. ನಿಮ್ಮ ಟವರ್ ನೋಡಿ ಬರ್ತಾ ಇದ್ವಿ ಈಗ. ನೂರಾರು ಜನ ಅಲ್ಲಿ ಕೆಲಸ ಮಾಡ್ತಾರೆ, ನೂರಾರು ದೊಡ್ಡ ಆಸ್ತಿ ಇದು, ಅದು ಏನೇನು ಎಲ್ಲ ಬೇಕು ಎಲ್ಲವೂ ನಿಮ್ಗುಂಟು, ಇಂಥದ್ದಿಲ್ಲ ಅಂತಿಲ್ಲ.
ಹ್ಮ್ ಹ್ಮ್
ಎಷ್ಟು ಸರಳ ಲೈಫಿಗೆ ಬೇಡ ಅದು ಸಿಟಿ. ಮೊದಲನೇದು ಊರು ಸಿಟಿ ಬೇಡ ಅಂತ ತ್ಯಜಿಸಿದ್ದು.
ಹ್ಮ್
ಆಮೇಲೆ ಲಕ್ಸರಿ ಲೈಫ್ ಬೇಡಪ್ಪ, ಸಿಂಪಲ್ ಆಗಿ ಬದುಕೋಣ ಅಂತ ಆಗಿದ್ದು. ಅಪ್ಪ ಅಮ್ಮಂಗಂತೂ ಎಕ್ಸ್ಪೀರಿಯನ್ಸ್ ಆಗಿತ್ತು, ಅವ್ರು ಹೊಂದ್ಕೊಟ್ರು ಅಂದ್ರೆ ಎಲ್ಲ ನೋಡ್ಬಿಟ್ಟಿದ್ರು ಲೈಫಲ್ಲಿ.
ಹ್ಮ್ ಹ್ಮ್
ಅವರು ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ರು, ಶ್ರೀಮಂತಿಕೆ ನೋಡಿದ್ರು, ಎಲ್ಲವೂ ನೋಡ್ಬಿಟ್ಟಾಗಿತ್ತು.
ಹ್ಮ್ ಹ್ಮ್
ಒಂದು ಬ ಒಂದು ಹಂತಕ್ಕೆ ಬದುಕು ನೋಡಿದ್ರು, ಅವ್ರದ್ದು ಓಕೆ ಸಾಕಪ್ಪ, ಇಲ್ಲ ಎಲ್ಲ ನೋಡಿವಿ, ನನ್ನ ಮಕ್ಕಳಿಗೆ ನಾವು ಹಿಂಗೆ ಬದು ನೀವು ಮಕ್ಕಳಿಗೆ ನೀವು ಚಿಕ್ಕವರಿಂದ ಎಲ್ಲ ನೋಡ್ಬಿಟ್ಟಿದ್ದೀರಲ್ಲ, ನೀವು ಶ್ರೀಮಂತಿಕೆ ನೋಡಿದಿರಿ, ಎಲ್ಲವನ್ನೂ ನೋಡಿದಿರಿ, ಸಡನ್ ಆಗಿ ಹಿಂಗೆ ಶಿಫ್ಟ್ ಆಗ್ತೀವಿ ಅಂದಾಗ
ಹ್ಮ್ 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 ಸಡನ್ ನನಗೇನ್ ಶಿಫ್ಟ್ ಆಗಿಲ್ಲ. ಆಮೇಲೆ ಲಕ್ಸರಿ ಡೆಫಿನೇಷನ್ ಎಲ್ಲಾರ್ದು ಬೇರೆ ಇರುತ್ತೆ. ಈಗ ಅವ್ರಿಗೆ ಲಕ್ಸರಿ ಅನಿಸ್ಬೋದು ಒಂದ್ ದೊಡ್ಡ ಮನೆ, ಅಥವಾ ಅದು ನಮಗ್ ಲಕ್ಸರಿ ಅನಿಸ್ಬೋದು. ಯಾಕಂದ್ರೆ ತುಂಬಾ ಜನ ಈಗ ದಿಲ್ಲಿನವ್ರಿಗೆ ಕೇಳಿದ್ರೆ ಅವ್ರಿಗೇನ್ ಲಕ್ಸರಿ, ಸ್ವಚ್ಛ ಹವಾ ಲಕ್ಸರಿ, ಯಾಕಂದ್ರೆ ಅವ್ರಿಗೆ ಅದಿಲ್ಲ. ಸೊ ಲಕ್ಸರಿ ಡೆಫಿನೇಷನ್ ಎಲ್ಲಾರ್ದು ಬೇರೆ ಇದೆ. ನನ್ ಲಕ್ಸರಿ ಡೆಫಿನೇಷನ್ ಇದಿರ್ಬೋದು, ಒಬ್ರದೇನೋ ಬೇರೆ ಇರ್ಬೋದು. ಸೊ ನನಗಿದು ಸರಿ ಅನ್ಸುತ್ತೆ, ಹಿಂಗೇನೇನೋ ಕಡಿಮೆ ಇಲ್ಲ. ಯಾವಾಗಾದ್ರೂ ಸ್ವಲ್ಪ ಅನ್ಸಿದ್ರೆ ಇಲ್ಲ ಇದು ಸರಿ ಇಲ್ಲ ಅಂದ್ರೆ ಅದನ್ನ ಸರಿ ಮಾಡ್ತೀವಿ. ಸೊ ಯಾವತ್ತು ಆಮೇಲೆ ಅದು ಸ್ಯಾಕ್ರಿಫೈಸ್ ಇಲ್ಲ, ಇದ್ರಲ್ಲೇ ಖುಷಿ ಇದೆ ಅಲ್ಲ. ಸೊ ಬೇಡಾಗಿದ್ದು ಹೋಯ್ತು ಅಂದ್ರೆ ಬೇಡಾಗಿದ್ದೇ ಬಿಡ್ತೀವಿ ನಾವು. ಯಾವತ್ತು ಹ್ಯೂಮನ್ಸ್ ನೇಚರ್ ನಮಗ್ ಬೇಕಾಗಿದ್ದು ಸ್ಯಾಕ್ರಿಫೈಸ್ ಮಾಡೋಲ್ಲ. ಇದು ನಮಗ್ ಬೇಕಾಗಿತ್ತು, ಹೊಲ ಬೇಕಾಗಿತ್ತು, ಸೊ ನಾವ್ ಇಲ್ಲಿ ಬಂದ್ವಿ, ಅದು ಹೋಗ್ಬಿಡ್ತಲ್ಲ. ಇದ್ ಬೇಕಾಗಿಂತದ್ದು ಬಿಡ್ತು, ನಾವ್ ಅದನ್ನೇನು ಸ್ಯಾಕ್ರಿಫೈಸ್ ಮಾಡಿದ್ವಿ ಅಂತ ಏನೂ ಇಲ್ಲ, ಇಷ್ಟ.
ಓಹೋ ಓಕೆ
ನಮ್ಗೆ ಇದು ಬೇಕನ್ನಿಸ್ತು, ಇದನ್ನ ತಗೊಳ್ಳಿಕ್ ಬಂದ್ವಿ, ಅದು ಹಿಂದೆ ಉಳಿದ್ ಬಿಡ್ತು, ಅದು ಬಿಟ್ಟು ಬಿಟ್ವಿ ಅದನ್ನ. ಸೊ ಅದೇನ್ ನಾವು ಅದನ್ನ ತಗ್ನಿಸಿ ಸ್ವಲ್ಪ ಡಿಫಿಕಲ್ಟ್ ಆಗತ್ತೆ ಒಂದೊಂದ್ಸರ. ಆಮೇಲೆ ಫಸ್ಟ್ ಸ್ವಲ್ಪ ರಿಜಿಡ್ ಇರ್ತೀವಿ, ಇಲ್ಲ ನಾವು ಬಸ್ ಟ್ರಾವೆಲ್ ಅಷ್ಟೇ ಮಾಡೋಣ, ಆದ್ರೆ ಅನ್ಸತ್ತೆ ಆಗೋದಿಲ್ಲ, ಇಷ್ಟು ವರ್ಷದ ರೂಢಿ. ಸೊ ಒಂದೊಂದ್ಸಲ ಕಾರು ಟ್ರಾವೆಲ್ ಮಾಡ್ತೀವಿ, ಹಂಗೇನು ರಿಜಿಡಿಟಿ ಇಟ್ಕೋಬಾರ್ದಂತ ಈಗ ಒಂದ್ ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದ್ದೀವಿ. ಯಾಕಂದ್ರೆ ಎಷ್ಟು ನಾವು ರಿಜಿಡ್ ಇರ್ತೀವಿ ಅಷ್ಟು ನಮ್ಗೆ ತ್ರಾಸ ಅಂತ ಅನ್ಸುತ್ತೆ.
ಹ್ಮ್
ರಿಜಿಡ್ ಇರಬಾರ್ದು, ಇದೇ ಮಾಡ್ಬೇಕು ನಾವು, ನಮ್ದು ಗುರು ಇದು ನಾವು ಒಂದ್ ತಗೊಂಡಿದ್ದೀವಿ ಅಂದ್ರೆ ಇದೇ ಹೋಗ್ಬೇಕು. ಒಂದೊಂದ್ಸಲ ಮಾಡ್ಬೇಕು, ಆದ್ರೆ ಎಲ್ಲಾ ಸಲ ನಾವ್ ಎಲ್ಲಾರ್ದು ನೋಡ್ಬೇಕು. ನಾವು ನಮಗ್ ಎಷ್ಟ್ ಬೇಕಂದ್ರೆ ಮಾಡ್ಕೋಬಹುದು, ಆದ್ರೆ ಫ್ಯಾಮಿಲಿ ಇದ್ದಾಗ ಅವ್ರದ್ದು ಎಲ್ಲಾರ್ದು ನೋಡ್ಬೇಕು, ಅವ್ರದ್ದು ಕೇರ್ ಮಾಡ್ಬೇಕು, ಅವ್ರಿಗೇನ್ ಇಷ್ಟ ಇದೆ ಅದನ್ನು ಯೋಚನೆ ಮಾಡ್ಬೇಕು. ನಾವ್ ಅಲ್ಪ ನಾವು ನಮ್ ಝಂಡಾ ತಗೊಂಡ್ ಹೋಗೋದಾಗೋದಿಲ್ಲ ಅಲ್ಲಿ ಅಂತ ಅನ್ಸುತ್ತೆ.
ಹ್ಮ್
ಫ್ಯಾಮಿಲಿ ಆಗಿ ನಾವು ನಡಿಬೇಕಂದ್ರೆ ಸ್ವಲ್ಪ ಎಲ್ಲಾರ್ದು ಯೋಚನೆ ಮಾಡ್ಬೇಕು, ಅವ್ರಿಗೇನ್ ಇಂಟ್ರೆಸ್ಟ್ ಇದೆ, ಅವ್ರಿಗಿಂತ ಮನೆ ಇಷ್ಟ ಇದೆಯೋ ಇಲ್ಲೋ. ಸೊ ಖುಷಿಯಾಗಿರ್ಬೋದು. ಅಥವಾ ನೀವ್ ಯಾವ ಮನೆಯಲ್ಲಿ ಇದ್ರು ಫ್ಯಾಮಿಲಿಯಲ್ಲಿ ಏನಾದ್ರೂ ಏನಂದ್ರೆ ಸಿಂಕ್ ಇಲ್ಲ, ಅವ್ರ ಮೆಂಟಲ್ ಸ್ಟೇಟ್ ಅಲ್ಲಿ ಸಿಂಕ್ ಇಲ್ಲ ಅಂದ್ರೆ ಯಾವ ಚಲೋ ಮನೆಯಲ್ಲಿ ಇದ್ರೂನು ನೀವು ಖುಷಿ ಇರೋದಿಲ್ಲ. ಹಂಗೆ.
ಓಹೋ ಈಗ ನಿಮ್ದು ಡಿಸ್ಕಷನ್ ನಡೆಯುತ್ತಾ ಏನಾದರೂ ನಿಮ್ಮ ತಲೆಯಲ್ಲಿ ಬಂತು ಅಥವಾ ಅಪ್ಪ ಅಮ್ಮನ ತಲೆಯಲ್ಲಿ ಬಂತು?
ಹ್ಮ್ ಹ್ಮ್ ಕ್ವಶನ್ಸ್ ಇರ್ತಾವೆ ನಮ್ಗೂ, ಅಯ್ಯೋ ಇದು ಸರಿ ನಡೀತಾ ಇಲ್ಲ, ಡೌಟ್ ಇದೆ, ಯಾಕೋ ನಮ್ಗಿದ್ ಎಲ್ಲೋ ನಾವು ಸರಿ ಹೋಗ್ತಾ ಇಲ್ವಾ, ಅಥವಾ ಒಂದೊಂದ್ಸಲ ಅನ್ಸುತ್ತೆ ಜಾಸ್ತಿ ಶಿಸ್ತು ಬರ್ತಾ ಇಲ್ವಾ, ಅಥವಾ ಹೊಲದಲ್ಲಿ ಏನ್ ಹಾಕ್ಬೇಕು ಮುಂದ, ನಾವ್ ಎಲ್ ಮುಂದ್ ಹೋಗ್ಬೇಕು, ಏನಾದ್ರೂ ವಾಲಂಟಿಯರ್ ಮಾಡ್ಬೇಕು. ತುಂಬಾ ತುಂಬಾ ಏನ್ ನಾರ್ಮಲ್ ಎಲ್ಲ ಜಂಗ್ ಆದ್ರೆ ನಾವು ಎಲ್ಲ ಡಿಸ್ಕಸ್ ಮಾಡ್ತೀವಿ ಎಲ್ಲಾ ಸ್ಟೆಪ್ ತಗೊಳಕ್ಕಿಂತ ಮುಂಚೆ. ಈಗ ಪಪ್ಪಾಗ ಒಂದ್ ಕೋರ್ಸ್ ಮಾಡೋದಿತ್ತು, ಸೊ ಅವ್ರು ಕೇಳಿದ್ರು ನೀವು ಸಿಕ್ಸ್ ಮಂತ್ಸ್ ಇರ್ತೀರಾ ಇಲ್ಲಿ, ನಾ ಇರೋದಿಲ್ಲ, ಬರ್ತಾ ಇರ್ತೀನಿ ನಡು, ಆದ್ರೂ ನೀವು ಇರ್ತೀರಾ? ಸೊ ನಾವ್ ಹಾ ಅಂದ್ವಿ, ನಾವ್ ಇರ್ತೀವಿ, ನಮ್ಗೇನಿಲ್ಲ. ಸೊ ಎಲ್ಲಾ ಡಿಸಿಷನ್ನು ಕೂಡೆ ತಗೋತೀವಿ, ಅದೊಂದು ನಮ್ದು. ಸೊ ಅದರಿಂದ ತುಂಬಾ ಇಂಪ್ರೂವ್ಮೆಂಟ್ ಇರುತ್ತೆ. ನಾವು ಎಲ್ಲಾರು ಸ್ವಲ್ಪ ಕಾಮ್ ಇರ್ತೀವಿ, ಇಲ್ಲ ಅಂದ್ರೆ ಶಿಟ್ಟಲ್ಲಿ ಇರ್ತೀವಿ, ನೋಡಿ ಅವ್ರು ಡಿಸಿಷನ್ ತಗೊಂಡ್ಬಿಟ್ರು ನಮ್ಗೇನ್ ಕೇಳೇ ಇಲ್ಲ, ನಾವ್ ಇವಾಗ ಏನ್ ಮಾಡೋದು ಅಂತ.
ಹ್ಮ್.
ಸೊ ಜೊತೆಯಾಗಿ ಡಿಸ್ ಡಿಸಿಷನ್ ತಗೋಬೇಕಂತ ಅದೊಂದು ಇದು.
ಹಾ. ಆಮೇಲೆ ಪಾಲಕರು ಒಂದಿಷ್ಟು ನಾವು ನಮ್ಮ ತಪ್ಪುಗಳನ್ನ ಹೇಳ್ಬಿಡ್ತೀನಿ.
ಹ್ಮ್
ಏನಾದರೂ ನಮಗೆ ನನಗೇನಾದರೂ ಅನಿಸ್ತು ಅಂದರೆ ಇಷ್ಟು ದಿವಸ ಮಾಡಿರಲ್ಲ, ಎಲ್ಲೋ ಹೋಗಿ ಕಲ್ತು ಬಂದ್ಬಿಟ್ಟಿರ್ತೀನಿ ಅಥವಾ ಏನೋ ಅನ್ಸ್ಬಿಡುತ್ತೆ, ಸಡನ್ನಾಗಿ ತೊಗೊಂಡು ಬಂದು ಹಾಟ್ ಅಂತ ಎಲ್ಲರ ಮೇಲೆ ಹೇರೋದಕ್ಕೆ ಶುರು ಮಾಡ್ಬಿಡ್ತೀವಿ.
ಹ್ಮ್ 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 ಅದಾಗತ್ತೆ.
ಅದು ಅಂದರೆ ಮಕ್ಕಳ ಮೇಲೆ ಆಗ್ಬೇಕು.
ಹಾ, ನೀವ್ ಇದ್ ಮಾಡ್ರ ಸಕ್ರಿ ತಿನ್ಬೇಡ್ರಿ, ಅಥವಾ ಹಾ ಚಾಯ್ ಕುಡಿಬೇಡ್ರಿ, ಅಥವಾ ರಾತ್ರಿ ಊಟ ಜಲ್ದಿ ಮಾಡಿ, ಸ್ವಲ್ಪ ಇರುತ್ತೆ ಒಂದೊಂದ್ಸಲ ಬರ್ತದೆ, ಹಂಗೇನ್ ಅವ್ರು ಬರೋದಿಲ್ಲ ಅಂತಿಲ್ಲ.
ಹಾ.
ಸೊ ಅವಾಗ ಫಸ್ಟ್ ಫಸ್ಟ್ ಅಲ್ಲಿ ಖಾದಿನೇ ಧರಿಸ್ಬೇಕು, ಅಥವಾ ನೀವು ಸ್ವಲ್ಪ ಸ್ವಲ್ಪ ಇರುತ್ತೆ, ಮೊಬೈಲ್ ನೋಡ್ಬಾರ್ದು, ಟಿವಿ ಒಟ್ಟೆ ನೋಡ್ಬಾರ್ದು.
ಹಾ.
ಆ ಈಗೂ ನಾವು ಅಂದ್ರೆ ಕಂಟೆಂಟ್ ಯಾವ್ದ್ ಸರಿ ಇದೆ ಅದೇ ನೋಡೇ ನೋಡ್ತೀವಿ, ಯಾಕಂದ್ರೆ ಕಂಟೆಂಟ್ ತುಂಬಾ ಇರುತ್ತೆ, ಅದ್ರಲ್ಲಿನೇ ಲೈಕ್ ಪ್ರಾಪರ್ ಯಾವ್ದ್ಯಾವ್ದು ಬೇಕು ಅದನ್ನೇ.
ಹ್ಮ್.
ಸೊ ಯಾವ್ದು ಅಂತ ನೋಡೋದಿಲ್ಲ, ಹಂಗೆ ಹೋಗಿ ಸುಮ್ನೆ ಯಾವ್ದೇ ಪಿಕ್ಚರ್ ನೋಡಿದೆ ಅಂತ ಇಲ್ಲ, ಅದ್ರಲ್ಲಿನೂ ಸೆಲೆಕ್ಟೆಡ್ ಚೂಸ್ ಮಾಡ್ತೀವಿ, ಟ್ರೈ ಮಾಡ್ತೀವಿ ಅದನ್ನೇ ನೋಡ್ಬೇಕಂತ.
ಹ್ಮ್.
ಸರಿಯಾಗಿರೋ ಸಿನಿಮಾಗಳು, ಡಾಕ್ಯುಮೆಂಟ್ರಿಗಳು ಅಥವಾ ಕಾರ್ಟೂನು ನೋಡ್ತೀವಿ. ಸೊ ಅದು ಒಂದ್ ಸ್ವಲ್ಪ ಸೆಲೆಕ್ಟೆಡ್ ಅಂತ ನೋಡ್ತೀವಿ. ಸೊ ಇದೆ ಹಂಗಿದೆ, ಪಾಲಕರಿಗೆ ಇದು ಅನ್ಸುತ್ತೆ, ಅದು ಬರ್ತದೆ. ಸೊ ನಾವು ಅವಾಗ ಹೇಳ್ತೀವಿ, ಒಂದೊಂದ್ಸಲ ಆಯ್ತಪ್ಪ ಸರಿ ಅಂತ ಇದ್ದಾರೆ ಮಾತಂದ್ರೆ ಹೋಗ್ತೀವಿ ಅವ್ರ ಜೊತೆಗೆ, ಅಥವಾ ಇಲ್ಲ ನೀವು ಸ್ವಲ್ಪ ಯಾಕೋ ಜಾಸ್ತಿ ಇದಾಗಿದ್ದೀರಾ ತಡೀರಿ ಅಂತ ಹೇಳ್ತೀವಿ. ನಡೀತಾ ಇರ್ತದೆ, ಹಂಗೇನ್ ನಾವು ಇದಂತಿಲ್ಲ. ಹಾ,
ಇಲ್ಲಿ ನೀವಿಬ್ಬರೇ ಇರ್ತೀರಿ, ಜೀತು ನೀವು. ಈ ಆಟ ಗೀಟ ಅದು ಇದು ಎಲ್ಲ ಹೇಗೆ?
ಚಿಕ್ಕವರಿದ್ದಾಗ ತುಂಬಾ ಆಡ್ತಿದ್ವಿ ಮಮ್ಮಿ ಜೊತೆಗೆ. ನಾವು ಲಾಕ್ ಡೌನ್ ನಲ್ಲಿ ಅಲ್ಲೇ ಇದ್ವಿ, ಥರ್ಟೀನ್ ಇಯರ್ಸ್ ಮಠ ಅಲ್ಲೇ ಇದ್ವಿ.
ಹಾಂ.
ನಮ್ ಥರ್ಟೀನ್ ಇಯರ್ಸ್ ಮಠ ಧಾರವಾಡದಲ್ಲೇ ಬೆಳೆದಿತ್ತು.
ಹಾಂ.
ಸೊ ಅಲ್ಲಿ ಆಟ ಆಡ್ತಾ ಇದ್ವಿ, ಓಣಿಯಲ್ಲಿ, ಹೊಲದ ಎಲ್ಲಾ ಕಡೆ, ಹೊಲ ಹೊಲದಲ್ಲೇನು ಬಂದ್ ಆಟ. ಆಕ್ಚುಲಿ ಅದೊಂದು ಮೈಂಡ್ ಸೆಟ್ ಇದೆ ಎಲ್ಲ ಹುಡುಗರಿಗೆ, ಹುಡುಗರು ತುಂಬಾ ಬೇಕಂತ. ಒಂದ್ ಇಬ್ರು ಮೂರ್ ಜನ ಇದ್ರೂನು ಆಟ ಆಡ್ಕೊಂತ ಹೋಗ್ತಾ ಇರ್ತಾರೆ. ಸೊ ಅವಾಗ ಬರ್ತಿದ್ವಿ. ಆಮೇಲೆ ನಮ್ ಕಸಿನ್ಸ್ ತುಂಬಾ ಇದ್ದಾರೆ, ನಾವು ಹನ್ನೊಂದ್ ಜನ.
ಹ್ಮ್.
ಸೊ ಅವ್ರು ಯಾರಾದ್ರೂ ಬರ್ತಾ ಇರ್ತಿದ್ರು ಶಿಬಿರಲ್ಲಿ. ಸೊ ಒಂದೊಂದ್ಸಲ ಅನಿಸ್ತಾ ಇತ್ತು, ಅನ್ಸ್ಲೇ ಇಲ್ಲ ಅಂತಿಲ್ಲ. ನಾವು ವರ್ಷ ನಾವು ಕೂಡ್ತಾ ಇರ್ತೀವಿ ನಮ್ ಹೋಮ್ ಸ್ಕೂಲಿಂಗ್ ಗ್ರೂಪ್. ಸೊ ತುಂಬಾ ಲಾಂಗ್ ಗ್ಯಾಪಿಗೆ ಯಾವತ್ತೂ ಅನ್ಸಿಲ್ಲ. ಒಂದೆರಡು ದಿನ ಅನ್ಸ್ಬೋದಪ್ಪ, ಇವತ್ ಬೋರ್ ಆಯ್ತು, ಇವತ್ ಯಾರು ಆಟ ಆಡಕ್ಕಿಲ್ಲ. ಆಮೇಲೆ ಚಿಕ್ಕವಳಿದ್ದಾಗಿಂದ ಅಷ್ಟೊಂದು ಇದಿಲ್ಲ. ಸೊ ಅದನ್ನ ಅಂತ ಇದ್ದೇನಲ್ಲ, ಇಂಡಿವಿಜುವಲ್ ಮೇಲೆ ಡಿಪೆಂಡ್, ಒಬ್ಬೊಬ್ರಿಗೆ ಬೇಕಾಗ್ಬೋದು. ಸೊ ಕಮ್ಯುನಿಟಿ ಲಿವಿಂಗು ತುಂಬಾ ಜನ ಮಾಡ್ತಾ ಇದ್ದಾರೆ, ಒಂದ್ ಹೊಲ ತಗೊಂಡು ಐದಾರು ಜನ ಕೂಡಿ ಇರ್ತಾ ಇದ್ದಾರೆ. ಸೊ ಅವ್ರ ಫ್ಯಾಮ್ಲಿಗೂ ಹಿಂಗಿರ್ಲಿ ಅಂತ.
ಅಂತ ಹೋಮ್ ಸ್ಕೂಲರ್ಸ್ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ ಇವಾಗ ರೀಸೆಂಟ್ ಆಗಿ ಕಮ್ಯುನಿಟಿ.
ಹ್ಮ್ ಹ್ಮ್ ಹ್ಮ್. ತುಂಬಾ ಜನ ಮಾತಾಡ್ತಾ ಇರ್ತೀವಿ. ಈಗ ನಾವು ನಮ್ ಭಯ ಆಗ್ತಾ ಇದೆ ಅಂದ್ರೆ ಇವತ್ತಿನ ಆ, ಭಾರತೀಯ ಸ್ಥಿತಿ ನೋಡಿದ್ರೆ, ಸ್ಥಿತಿಗತಿ ನೋಡಿದ್ರೆ, ಎಜುಕೇಶನ್ ಸಿಸ್ಟಮ್ ನೋಡಿದ್ರೆ, ಆ, ಎಲ್ಲವನ್ನು ಒಳಗೊಂಡ ಮುಂದಿನ ಯೂತ್ಸ್ಗೆ ತುಂಬಾ ಕಷ್ಟ ಅಪ್ಪ, ಪ್ರೆಷರಲ್ಲಿದ್ದಾರೆ, ಲಕ್ಷ ಕೋಟಿ ಹಂಗೆಲ್ಲ ಮಾತಾಡ್ತಿದ್ದಾರೆ, ಬೇಗ ಸೆಟ್ಲ್ ಆಗ್ಬೇಕು, ಇಲ್ಲಾಂದ್ರೆ ಕಷ್ಟ ಆ, ಅಂತ ಇದೆ, ಫಾಸ್ಟ್ ಆಗ್ಬೇಕು.
ಹ್ಮ್ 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 ಎಲ್ಲ ಸ್ವಲ್ಪ ಫಾಸ್ಟ್ ಆಗ್ಬೇಕು, ಇಪ್ಪತ್ತೈದು ವಯಸ್ಸಲ್ಲೇ ಎಲ್ಲ ಆಗ್ಬಿಡ್ಬೇಕು ಅಂತ ಸ್ವಲ್ಪ ಅದಂದ್ರೆ ಅದೇ ಮತ್ತೆ ಅದು ವಾಪಸ್ ಅದೇ ನೋಡ್ತಾ ಇದ್ದೀವಿ. ಒಂದ್ ಸಿನ್ ಒಂದ್ ಆಡ್ ಇಂದ ಹಿಡ್ಕೊಂಡು ಒಂದ್ ಏನಾದ್ರೂ ತಗೊಳ್ಳಿ, ಎಲ್ಲ ಅದೇ ಪ್ರಮೋಟ್ ಮಾಡ್ತಾ ಇದ್ದಾರೆ, ಜಲ್ದಿ ಸೆಟಲ್ ಆಗಿ, ನಿಮ್ ಇದೇ ಜಲ್ದಿ ಇದು ಮಾಡ್ಕೊಂಬಿಡಿ ಅಂದ್ರೆ ಅದೊಂದು ಮೈಂಡ್ ಸೆಟ್ ಕೊಡ್ಬಿಟ್ಟಿದೆ, ಸೆಟಲ್ ಆದ್ಮೇಲೆ ಎಲ್ಲ ಆರಾಮ ಅಂತ.
ಹ್ಮ್
ನಮ್ ಮನೆ ಆಗ್ಬಿಟ್ರೆ ಆರಾಮ, ಗಾಡಿ ತಗೊಂಡ್ಬಿಟ್ರೆ ಆರಾಮ, ಅದನ್ನ ಅನಸ್ಕೊಂತ ಹಂಗೆ ಮುಂದ್ ಬೆಳ್ಕೊಂತ ಹೋಗುತ್ತೆ, ಅದ್ ಮುಗಿಯೋದೇ ಇಲ್ಲ, ನೆವರ್ ಎಂಡಿಂಗ್. ಸೊ ನಾವು ಡಿಸೈಡ್ ಮಾಡ್ಬೇಕು ನಮಗ್ ಏನ್ ಆರಾಮ ಅಂತ. ನಾವು ಕೇಳ್ಕೊಳ್ಳೋದೇ ಇಲ್ಲ, ನಮಗ್ ಏನ್ ಬೇಕು ಅಂತ ನಮಗ್ ಗೊತ್ತೇ ಇರೋದಿಲ್ಲ ಮೋಸ್ಟ್ ಆಫ್ the time. ನಾವು ಜನ್ರು ಏನ್ ಕೇಳ್ತಾ ಇರ್ತಾರೆ, ಚಿಕ್ಕವರಿದ್ದಾಗಿಂದ ಏನ್ ಕೇಳ್ಕೊಂತ ಬರ್ತಾ ಇರ್ತೀವಿ, ಅದೇ ಸರಿ, ಇದೇ ಆರಾಮ ಅಂತ ಅನ್ಕೊಂಡ್ಬಿಡ್ತೀವಿ. ಆಮೇಲೆ ತುಂಬಾ ಜನ ಸರಿ ಮಾಡ್ಲಿಕ್ಕಂತ ಟ್ರೈನು ಮಾಡ್ತಾ ಇದಾರಲ್ಲ ಈ ಸಿಸ್ಟಮ್ ಅಲ್ಲಿ. ಏನಾದ್ರು ಚಲೋ ಎಜುಕೇಶನ್ ಸಿಸ್ಟಮ್ ಅಲ್ಲಿ ತುಂಬಾ ಜನ ವರ್ಕ್ ಮಾಡ್ತಾ ಇದ್ದಾರೆ ನಮಗ್ ಗೊತ್ತಿದ್ದವ್ರೆ, ಅದನ್ನ ಚೇಂಜ್ ಮಾಡ್ಲಿಕ್ಕೆ, ಅದ್ರಲ್ಲಿ ಫನ್ ಹಾಕ್ಲಿಕ್ಕೆ, ಅಥವಾ ಚಿಕ್ಕ ಹುಡುಗರಿಗೆ ಅಂತಾರೆ ಫೈವ್ ಇಯರ್ಸ್ ಮಟ್ಟ ಚಿಕ್ಕ ಹುಡುಗರು ತುಂಬಾ ಬರೀಬಾರ್ದಂತ. ಸೊ ಅವ್ರದ್ದು ಹ್ಯಾಂಡ್ ಎಷ್ಟು ಕೋಆರ್ಡಿನೇಷನ್ ಇರೋದಿಲ್ಲ. ಆದ್ರೆ ಸಿ ಬಿ ಎಸ್ ಸಿ ಅಂದ್ರೆ ತುಂಬಾ ಬೋರ್ಡ್ಸ್ ಅಲ್ಲಿ ತುಂಬಾ ಬರೆಯುತ್ತಾರೆ ಪಾಪ ಹುಡುಗರು, ಇಷ್ಟ ಇರೋದಿಲ್ಲ. ಸೊ ಬರ್ತಾ ಇದೆ ಸ್ಲೋಲಿ ಚೇಂಜಸ್, ಒಮ್ಮೆ ಬರೋದಿಲ್ಲ. ಅವಾಗಿಂದ ಅದು ಟೆಕ್ನಾಲಜಿ ಬರ್ಲಿಕ್ಕೂ ಇಷ್ಟು ಟೈಮ್ ಬೇಕಾತಲ್ಲ. ಸೊ ಒಂದ್ ಎಲ್ಲಾ ಚೇಂಜಸ್ ಗ್ರಾಜುವಲಿ ಆಗೋದು. ಸೊ ಇದ್ರಲ್ಲೇನು ಚೇಂಜಸ್ ಬರ್ತದಂತಾನೆ ಹೋಪ್ ಮಾಡ್ಕೊಂತ ಹೋಗೋದು. ಸ್ಮಾಲ್ ಸ್ಟೆಪ್ಸ್ ಮ್ಯಾಟರ್. ಒಂದೊಂದ್ ಚಿಕ್ಕ ನಾವೇ ಒಂದೊಂದ್ ಚಿಕ್ಕ ಸ್ಟೆಪ್ ತಗೊಂಡ್ಕೊಂತ ಹೋಗ್ತಾರೆ ಆಗ್ತದೆ, ನಾವು ಚೇಂಜ್ ತರ್ಲಿಕ್ಕೆ. ಈಗ ನಿಮ್ದು ಒಂದು ಅದೇ ಅಲ್ಲ, ಒಂದ್ ಚೇಂಜ್ ತರ್ಬೇಕು, ಕಂಟೆಂಟ್ ಸರಿಯಾದ ಕೊಡ್ಬೇಕು ಅಂತ ನಿಮ್ದೊಂದಿದೆ.
ಹ್ಮ್
ಸೊ ನೀವು ಒಂದು ಟ್ರೈ ಮಾಡ್ತಾ ಇದ್ದೀರಿ, ನಾವೇನೋ ಒಂದ್ ಬೇರೆ ತರಲ್ಲಿ. ಸೊ ಹಿಂಗೆಲ್ಲರೂ ಸ್ವಲ್ಪ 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 ಟ್ರೈ ಮಾಡಿದ್ರೆ ಗ್ರಾಜುವಲಿ ಚೇಂಜ್ ಆಗತ್ತೆ ಅಂತ ಅನ್ಕೊಂತೀನಿ.
ಹ್ಮ್.
ಅದೊಂದು ಹೋಪ್.
ಯಾವಾಗಲೂ ನಾವು ಯೋಚನೆ ಮಾಡೋದು ಬ- ಬದಲು ಅವರಿಂದ ಆಗ್ಬೇಕು ಅಂತೀವಿ. ಏನಾದರೂ ಚೇಂಜಸ್ ಆಗ್ಬೇಕಂದ್ರೆ ಸಮಾಜ.
ಹ್ಮ್ ನಮ್ದಿಂದ ಆಗ್ಬೇಕು, ನಮ್ದು ನಂದಿಂದ ಆಗ್ಬೇಕು, ನನ್ನ ಫ್ಯಾಮ್ಲಿನೂ ಅಲ್ಲ, ಫಸ್ಟ್ ನಾನು, ಬೇರೆಯವ್ರು ಯಾರು ಅಲ್ಲ, ಫಸ್ಟ್ ನಾನ್ ಆದ್ರೇನೆ ಮುಂದಿನವರು.
ಹ್ಮ್
ಫ್ಯಾಮ್ಲಿನೂ ಹೋಗ್ಬಾರ್ದು, ನಮ್ ಫ್ಯಾಮ್ಲಿ ಬದ್ಲಾಗ್ಬೇಡ, ನಾನ್ ಫಸ್ಟ್, ನಾನ್ ಎಷ್ಟಾಗ್ಬೋದು, ನಾನ್ ಏನ್ ಚೇಂಜ್ ಆಗ್ಬೋದು, ನಮ್ಮ ಮೇಲೆ ಫೋಕಸ್. ಯಾಕಂದ್ರೆ ಎಲ್ಲಾರು ಹಂಗ ಅನ್ಕೊಂಡ್ರೆ, ಜಸ್ಟ್ ಇಮ್ಯಾಜಿನ್ ಮಾಡಿ, ಎಲ್ಲಾರು ನಾನ್ ಚೇಂಜ್ ಆಗ್ಬೇಕು ಅನ್ಕೊಂಡ್ರೆ ಮತ್ ಆಗೋಯ್ತಲ್ಲ, ಎಲ್ಲಾರು ತಮ್ಮ ಜರ್ನಿಯಲ್ಲಿ ಶುರು ಆಗ್ತಾರೆ. ಬೇರೆಯವ್ರನ್ನ ಚೇಂಜ್ ಮಾಡ್ಲಿಕ್ಕೆ ಹೋಗ್ದ ಅದೇ ಫಸ್ಟ್ ದೊಡ್ಡ ಏನಂತಾರೆ ತಪ್ಪು ಮಾಡ್ಬಿಡ್ತೀವಿ ನಾವು ಬೇರೆಯವ್ರಿಗೆ ಚೇಂಜ್ ಮಾಡ್ಲಿಕ್ಕೆ ಹೋಗಿ. ನಾವೇ ಮತ್ತಿನ್ನು ಅಯ್ಯೋ ಅವರು ಚೇಂಜ್ ಆಗ್ತಾ ಇಲ್ಲ, ನಾವು ಇಲ್ಲ, ಎಲ್ಲ ಡ್ಯಾಶ್ ಆಗ್ಬಿಡ್ತೀವಿ. ಫಸ್ಟ್ ನಾವು ನಮ್ಮ ಮೇಲೆ ಫೋಕಸ್ ಮಾಡೋದು, ನಾವೇನ್ ಯೋಚನೆ ಮಾಡ್ತಾ ಇದೀವಿ, ನಾವ್ ಏನ್ ಮಾಡ್ಬೇಕಂತ ಇದೀವಿ, ನಾವು ಸರಿ ಹೋಗ್ತಾ ಇದೀವೋ ಇಲ್ಲ ಅಂತ ಫಸ್ಟ್ ನಾವು, ಆಮೇಲೆ ಯಾರಾದ್ರೂ ಸೆಕೆಂಡ್ ಪರ್ಸನ್ ಆಮೇಲೆ.
ಹಾ ಹಾ.